ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಕಳೆದ ಎಪಿಸೋಡಲ್ಲಿ ತಾವೆಲ್ಲ ನೋಡಿದ್ರಿ, ನಾವು ಆಶ್ರಯ ನಗರದಲ್ಲಿದ್ವಿ. ಇವತ್ತು ಸಹ ನಾನು ಇದೇ ಏರಿಯಾದಲ್ಲಿದ್ದೀನಿ. ಪ್ರತಿದಿನ ಜನರನ್ನ ಮಾತನಾಡಿಸ್ತಾ ಹೋದಂತೆ ಇಲ್ಲಿ ಜನರ ಸಮಸ್ಯೆಗಳು ಹೆಚ್ಚಾಗ್ತಿವೆ ಹೊರತು ಕಡಿಮೆ ಅಂತೂ ಇಲ್ಲ. ಇಲ್ಲಿರುವಂತಹ ಜನರಿಗೆ ಆಶ್ರಯನೇ ಇಲ್ಲ. ಏನ್ ಹೇಳ್ತಾ ಇದ್ದಾರೆ ಜನರು ಅಂತ ಕೇಳ್ತಾ ಹೋಗೋಣ ಬನ್ನಿ. ಎಷ್ಟು ದಿನದಿಂದ ಹಿಂಗೆ ಇದೆ?
ನಾವು 20 ವರ್ಷದಿಂದ ಹಿಂಗೆ ಇದೀವಿ. ಇವತ್ತು JDS ಬಂತು, ನಾಳೆ ಕಾಂಗ್ರೆಸ್ ಬಂತು, ನಾಳೆ BJP, ಅದು ಇದು ಅಂತ ಸರ್ಕಾರ ಬರ್ತಿದೆ. ಅವ್ರವ್ರು ಬೇಳೆ ಬೇಸ್ಕೊಂಡು ಉದ್ಧಾರ ಆಗ್ತಾರೆ. ಬಡವ್ರು ಬರ್ತೀನಿ ಅಂತ ಒಂದು ನೋಡಲ್ಲ, ಏನು ಮಾಡಲ್ಲ. ಇವ್ರು ಹಿಂಗೆ ಮಾಡಿದ್ರೆ ನಮ್ಗೆ ವಯಸ್ಸಾಯ್ತೀವಿ, ತಿರ್ತೀವಿ, ನಾಳೆ ಸಾಯ್ತೀವಿ. ಮುಂದೆ ಬರೋ ಮಕ್ಕಳು ಪೊಲಿಟೆಕ್ಷನ್ ಅವ್ರದ್ದು ಏನಾಗಬೇಕು? ಆ ಮಕ್ಳ ಬಗ್ಗೆ ಯಾರು ಯೋಚನೆ ಮಾಡಿದಾರ? ಅವ್ರಿಗೆ ಒಳ್ಳೆ ಒಂದು ಎಜುಕೇಷನ್ ಆಗಲಿ, ಒಂದು ಸ್ಕೂಲ್ ಆಗಲಿ ಏನಾರು ಯಾರು ಕೊಡ್ಸಿದಾರಾ? ಬರೀ ನಮ್ದು ಬೇಳೆ ಕಾಳು ಬೇಯಿಸ್ಕೊಂಡು ನಮ್ದು ಹೇಳ್ಬಿಟ್ರೆ ಮುಂದಿನ ಬೆಳೆಯೋ ಮಕ್ಳಿಗೆ ಅವ್ರಿಗೆ ಯಾರು ನೋಡ್ತಾರೆ ಹೇಳಿ ಅಲ್ವಾ?
ನೋಡ್ತಿಲ್ವಾ ಅಧಿಕಾರಿಗಳು? ಓಟ್ ಕೇಳಕ್
ಅಯ್ಯೋ, ಓಟ್ ಕೇಳಕ್ ಬರ್ತಾರೆ ಅಷ್ಟೇ. ಜನಗಳು ಇಲ್ಲವ್ರು ಏನ್ ಮಾಡ್ತಾರೆ, ದುಡ್ಡು ಇಸ್ಕೊಂಡು ಹಣ ನಿನ್ಗೆ ಬೆಳಗ್ಗೆ ಅಷ್ಟಿಂದ ಕೈ ಎತ್ತಾಡ್ತು. ಮಕ್ಳ ಬಗ್ಗೆ ಒಬ್ರು ರೆಸಿಡೆಂಟ್ ತಗೊಳ. ಆಮೇಲೆ ಮಳೆ ಬಂದ್ರೆ ತುಂಬಾನೇ ಪ್ರಾಬ್ಲಮ್ ಇತ್ತು ನಮ್ಗೇನೋ ಕಡಿಮೆ ಅನ್ಸುತ್ತೆ. ಈ ವಯಸ್ಸಾಗಿದ್ದವ್ರು ಬಿದ್ರು, ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ಯಾರು ನೋಡ್ತಾರೆ ಮಾಡ್ತಾರೆ? ಯಜ್ಞ ಇಲ್ಲೊಂದು ವಾರದಿಂದ ಕೆಡ್ದು ಕೆಡ್ದು ಅದೇ ಮುಚ್ಚೋ ಕೆಲಸ ನಾವು ಇದೇ ಮಾಡ್ಕೊಂಡಿದ್ರೆ ಬೇರೆ ಕೆಲಸ ಹೆಂಗ್ ಮಾಡೋದು ನಾವು? ಯಾಕೆ ಸರ್ಕಾರಕ್ಕೆ ಇದೇನು ಗೊತ್ತಾಗಲ್ಲ. ಓಟ್ ಬೇಕಾದಾಗ ಮಾತ್ರ ಬಂದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಈ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈ ಹೆಂಗಸರಿಗೆ ಉಚಿತ ಬಸ್ ಫ್ರೀ ಇದೊಂದು ಮಾಡಿದೆ ಹೊರತು ಈ ಉಚಿತ ಮಾಡೋ ಬದಲು ಮನೆ ಮಾಡಿದ್ರೆ ಒಳ್ಳೆ ಸರ್ಕಾರ ಎಲ್ಲರೂ ಸಾಯೋರ್ಗು ಚಿರುಣಿಯಾಗಿ ನೆನೆಸ್ತಾ ಇದ್ರು, ಇದು ಮಾಡ್ತಾ ಇದ್ರು.
ನೀವು ಓಡಾಡಿಲ್ವಾ? ನಿಮ್ಗೋಸ್ಕರ ಮಾಡಿತಾನೆ ಫ್ರೀ ಬಸ್ಸು.
ಅದೇ ಅದು ಮಾಡೋ ಬದಲು ಮನೆನೇ ಮಾಡಿದ್ರೆ ಈಗ ಇದಕ್ಕೆ ಹೇಳ್ತಾ ಇದೀನಿ ಉಚಿತ ಮಾಡಿದ್ರು ಫ್ರೀ ಬಸ್ ಅಂತ. ಅದೇ ಮನೆ ಮಾಡಿದ್ರೆ ಇನ್ನು ಎಷ್ಟು ಜನ ಎಷ್ಟು ಸಂತೋಷ ಪಡೋರು ನೀವ್ ಹೇಳಿ ಅಲ್ವಾ?
2000 ರೂಪಾಯಿ ಕೊಡ್ತಿದಾರಲ್ಲ, ಅದನ್ನು ಬೇಡಿತ್ವಾ ನಿಮಗೆ?
ಮೇಡಮ್ ದುಡ್ಡು ಎಷ್ಟು ದಿನ ಅಂತ ತಿಂತೀರಾ? ನಾವು ದುಡ್ಡು ನಮಗೂ ಸಿಗುತ್ತಲ್ಲ. 2000 ಕಷ್ಟಪಟ್ಟು ಹೋದ್ರೆ 10,000ನೇ ದುಡಿಬೋದು. 2000 ನಮ್ಮ ಲೈಫ್ ಫುಲ್, ನಮ್ಮ ಸಂಸಾರ ಫುಲ್ ನಡೆಸುತ್ತಾ ಹೇಳಿ? ಮಕ್ಳು ಮರಿನ ಬರೀ 2000 ಸಾಕ ನಮಗೆ ಸಂಸಾರಕ್ಕೆ?
ಸರ್ಕಾರ ಮನೆ ಮಾಡಿಕೊಟ್ಟಿದ್ರೆ ಹೊಗಳ್ತಿದ್ರಾ?
ಹಾ, ಮನೆ ಮಾಡ್ಕೊಟ್ಟಿದ್ರೆ ಕಷ್ಟನ ಸುಖನ ಈಚೆ ಹೋಗ್ತಾ ದುಡಿತಿದ್ದು. ಮಳೆ ಬಂದ್ರೆ ನೀವು ಹೇಳ್ತೀರಾ ಎಷ್ಟು ಜನ ಇಲ್ಲಿ ಎಷ್ಟು ಇದು ಮಾಡ್ತಾರೆ ಗೊತ್ತಾ? ನಾವೇನೋ ಹಂಗ್ ಮಾಡ್ತೀವಿ. ಮಕ್ಳು ಮರಿನ ಯಾರು ನೋಡ್ತಾರೆ ಹೇಳಿ? ಆ ನೀರುಗಳೆಲ್ಲ ಕೆಸರಲ್ಲಿ ಆಡಿ ಮತ್ತೆ ಮಾರನೇ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಅವ್ರ ಹತ್ರ ಇರುತ್ತೋ ಇರಲ್ವೋ? ಯಾರು ನೋಡ್ತಾರೆ, ಯಾರು ಮಾಡ್ತಾರೆ ಹೇಳಿ ಅಲ್ವಾ? ಸರ್ಕಾರ ಎಲ್ಲ ಯೋಚನೆ ಮಾಡ್ಬೇಕು ಮೇಡಮ್. ಓಟ್ ಒಂದೇ ಅಲ್ಲ, ಜನಗಳನ್ನ ನಾವು ಅವ್ರು ರಕ್ಷಿಸಿರೋ ನಮ್ಮ ರಕ್ಷ. ಈಗ ನೀವು ಬಂದು ಇದು ಹಿಡ್ಕೊಂಡಿದ್ಕೆ ನಾನು ಹೇಳ್ತಾ ಇದೀನಿ. ನೀವು ಇದಿಲ್ಲದ್ರೆ ನನ್ನ ಹತ್ರ ಬರ್ತಾ ಇದ್ರಾ, ಕೇಳ್ತಾ ಇದ್ರಾ ಹೇಳಿ? ಆ ಥರ ತಿಳಿಬೇಕಾ ಬೇಡ? ಸರ್ಕಾರ ಯಾವ ಸರ್ಕಾರನಾಗ್ಲಿ ಮೇಡಮ್, ಒಟ್ನಲ್ಲಿ ಅವ್ರು ಒಂದಾಗಿ ಒಂದ್ ಚೆನ್ನಾಗಿದ್ರೆ ಆಮೇಲೆ ಇಡೀ ಜನಗಳೇ ನೋಡ್ತಾರೆ.
ಬಂದಿಲ್ವಾ ನಿಮ್ಗೆ ಹತ್ರ DK ಅವ್ರು ಕೇಳಕ್ಕೆ?
ಅಯ್ಯೋ, ಯಾರು ಬಂದಿಲ್ಲ ಮೇಡಮ್.
DK
ಓಟ್ಗಳು ಹಾಕಕ್ಕೆ ಹಾಕಿಸ್ಕೊಳಕ್ ಬರ್ತಾರೆ.
ಹಾ
ನಮ್ಗೆ ಹಕ್ಪತ್ರಗಳು ಕೊಡಿ, ನಮ್ಮ ಮೋರಿಗಳು ಸರಿ ಮಾಡ್ಕೊಡಿ, ನಮ್ಮ ರೋಡ್ ಸರಿ ಮಾಡ್ಕೊಡಿ ಅಂದ್ರೆ ಯಾರು ಬರಲ್ಲ, ಆಯ್ತಾ?
ಹಾ
ನಮ್ಮ ಕಷ್ಟ ಸುಖಕ್ಕೆ ಯಾರು ಆಗಲ್ಲ. ಅವ್ರ ಕೆಲಸ ಆದಾಗ ಮಾತ್ರ ಇಲ್ಲಿ ಕಾಲಿಕ್ಕೋದು. ಯಾವ ರಾಜಕಾರಣಿನೂ ಇದ್ರೂ ಸರಿ, ಎಲ್ಲರೂ ಇಲ್ಲಿ ಬರ್ತಾರಲ್ಲ, ಏನೋ ನಾವು ಬಡವ್ರ ಜನಕ್ಕೆ ಏನಾನ ಹೆಲ್ಪ್ ಮಾಡ್ತಾರಾ? ಯಾರು ಮಾಡೋರಿಲ್ಲ.
ಓಕೆ,
ಇವಾಗ ಬಂದು ಅವ್ರು ಮಾಡಬೇಕು, ಅವಾಗ್ಲೇ ಎಲೆಕ್ಷನಲ್ಲಿ ಓಟು ಇಡೀ ಏರಿಯಾನೇ. ಇಲ್ಲ ಅಂದ್ರೆ ಓಟೇ ಇಲ್ಲ, ಓಟೇ ಹಾಕಲ್ಲ ಯಾರು ಅಷ್ಟೇ, ಇಡೀ ಏರಿಯಾನೇ ಹಾಕಲ್ಲ, ಇಡೀ ಏರಿಯಾನೇ ಸರಿ ಮಾಡ್ಕೊಡ್ಬೇಕು.
ಓಟೆ ಹಾಕಲ್ಲ ನೀವು?
ಇವಾಗ ನಮ್ಗೆ ಹಕ್ಪತ್ರ ಕೊಡ್ದಿರಂಗೆ ಬೇರೆಯವ್ರಿಗೆ ಹಕ್ಪತ್ರ ಕೊಟ್ಟು ಬೇರೆಯವ್ರಿಗೆ ಮಾರ್ಕೊಂಡಂಗೆ ನಮ್ಗೇನಾಗೈತೆ ಹಣೆ ಬಾರ, ನಮ್ಮ ಹೆಸ್ರು ಹೇಳ್ಕೊಂಡು ಹೇಳಿ?
ಹಾ, ಹೇಳಿ.
ನಮ್ಮ ಹಣೆ ಬರಲ್ಲ ಏನು ಈ ಥರನೇ ನಾವು ಅನ್ಭವಿಸ್ಬೇಕಾ?
ಎಷ್ಟು ವರ್ಷದಿಂದ ಈ ತರ ಅನ್ಭವಿಸ್ತಿದ್ದು?
ನಾವು 22 ವರ್ಷ ಆಯ್ತು ಇಲ್ಲಿ ಬಂದು.
22 ವರ್ಷದಿಂದಲೂ ನೀವು ಹಿಂಗೆ ಅನ್ಕೊಂಡು ಓಟ್ ಹಾಕ್ತಾ ಇದ್ದೀರಾ?
ಹಾಂ ಹ್ಞೂ, ಇನ್ನೇನು, ಇವಾಗ ಬರ್ತೀನಿ, ನಾಳೆ ಬರ್ತೀವಿ, ನಮ್ಗೆ ಓಟ್ ಹಾಕ್ರಿ, ನಾವು ಬಂದ್ ಮಾಡ್ಕೊಡ್ತೀವಿ ಅಂತಾರೆ.
ಹಂಗೆ ಅನ್ಕೊಂಡು ಓಟ್ ಹಾಕ್ತಿದ್ದೀರಾ?
ಇವಾಗ ಓಟ್ ಆಯ್ತು ತಾನೇ, ಬಂದ್ ಮಾಡ್ಕೊಡ್ಬೇಕು ತಾನೇ, ಯಾರು ಮಾಡ್ತಾವ್ರೆ?
ನೀವು ಕೇಳಿದ್ರಾ?
ನಾವು ಕೇಳಿದ್ವಲ್ಲ, ನಮ್ಗೆ ಹಕ್ಕುಪತ್ರಗಳು ಕೊಡಿ, ಮೋರಿಗಳು ಮಾಡ್ಕೊಡಿ, ರೋಡ್ಗಳು ಸರಿ ಮಾಡ್ಕೊಡಿ ಅಂತ.
ಏನ್ ಹೇಳಿದ್ರು?
ಹ್ಞೂ, ಮಾಡ್ಕೊಡ್ತೀನಿ ಅಷ್ಟೇನೆ, ಇನ್ನೇನು ಇಲ್ಲ ಇವಾಗ. ಹ್ಞೂ, ಅಷ್ಟೇನೆ, ಬರಲ್ಲ ತಿರ್ಗಾ.
ಬರಲ್ಲ, ಬಂದ್ರೆ ನೀವು ಬಿಡಲ್ಲ.
ಬಂದ್ರೆ ಮಾತ್ರ ಈ ಸರಿ ಯಾರು ಬಂದ್ರು ಸರಿನೇ, ರಾಜಕಾರಣಿಗಳು ಎಂತ DK ಅವ್ರು ಬಂದ್ರು ಸರಿ, ಎಲ್ಲರೂ ಬಂದ್ರು ಸರಿ, ಇದೇ ಜಾಗದಲ್ಲಿ ಶಿವಕುಮಾರ್ ಅವ್ರು ಬಂದು ಮಾತಾಡ್ಬಿಟ್ಟು ಹೋಗಿದ್ದಾರೆ. ನೀನ್ ಮನೆ ಕಟ್ಕೊಂಡು ಹೆಂಗೈತೆ ನೋಡಿ, ನಮ್ಮ ಮನೇನ ಬೀಳಂಗೈತೆ, ನೀರ್ ಸುರಿತೈತೆ, 7 ಮಕ್ಳಿಗೆ ಇಟ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಿ.
ಏನ್
ಯಾರನ್ನ ಅಯ್ಯೋ ಪಾಪ ಅಂತ ಬಿಟ್ಟು ಬಂದು ನೋಡಿದಾರಾ? ಯಾರು ಬಂದು ನೋಡಿಲ್ಲ.
ಏನ್ ಹೇಳಿದ್ರು DK Shivakumar ಅವ್ರು ಬಂದಾಗ?
ಬಂದಾಗ ಮನೆ ಕಟ್ಕೊಡ್ತೀನಿ ಇವಾಗ್ಲೇನೆ, ನಿನ್ ಬೇಕಾದ್ರೆ ಕಟ್ಟಿಸ್ಕೊಳಮ್ಮ ಅಂದ್ರು. 4 ಜನಕ್ಕೆ ಆಗೋದು ನಮ್ಗೂ ಆಗ್ಬೇಕು. ನಾವು ಒಬ್ಬರೇ ಒಂದ್ ತಟ್ಟೆಲಿ ಊಟ ಹಾಕೊಂಡಿದ್ಮೇಲೆ 4 ಜನ ಹಸಿ ಆಗಿರ್ಬೇಕಾದ್ರೆ 4 ಜನನು ಹಂಚ್ಕೊಂಡ್ ತಿನ್ಬೇಕು. ಒಬ್ರೇ ತಿಂದ್ರೇನೆ ಅಲ್ಲ ಅದು ಊಟ.
ಏನೇನಿಲ್ಲ ನಿಮಗೆ?
ನನಗೆ ರೇಷನಿಂಗ್ ಕಾರ್ಡ್ ಇಲ್ಲ, ಪಿಂಚಣಿ ಇಲ್ಲ.
ಹಾ ಹಾ
ಬತ್ತಿದ ಪಿಂಚಣಿ ನಿಂತೋಯ್ತು. ಇಂದಿರಾ ಗಾಂಧಿ ಇದ್ದಾಗ ನನಗೆ ಪಿಂಚಣಿ ಮಾಡಿಸ್ಕೊಟ್ಟಿದ್ದು.
ಹಾ
ಏನೂ ಇಲ್ಲ, ಇವಾಗ ಭಿಕ್ಷಾ ಮಾಡ್ಕೊಂಡು ತಿಂತೀನಿ. ಯಾರೋ ಇರೋರೆಲ್ಲ ಒಂದಿಷ್ಟು ಅಕ್ಕಿ ಕೊಡ್ತಾರೆ ನನಗೆ.
ಓಕೆ.
ಪುಣ್ಯಾತ್ರು ಒಳ್ಳೆಯವರು, ಅವರೇ ಒಳ್ಳೆಯವರು.
ಯಾರೇ ಪಿಂಚಣಿ ಯಾಕೆ ಬರ್ತಿಲ್ಲ ನಿಮಗೆ?
ನಿಂತೋಗಿದೆ, ಬ್ಯಾಂಕಿಗೆ ಮಾಡಿಕೊಟ್ಟವ್ರೆ.
ಯಾವಾಗಿಂದ?
ಆವಾಗ ಇಂದಿರಾ ಗಾಂಧಿ ಇದ್ದಾಗ
ಅವಾಗಿಂದ ನಿಂತೋಗಿದೆ.
ನನ್ನ ಗಂಡನ್ನು ಹೊಡೆದಾಕಿರು, ಮಗನ್ನು ಹೊಡೆದಾಕಿವ್ರೆ.
ಹಾ
ಯಾರು ನಂಗೆ ದಣಿ ಯಾರೂ ಇಲ್ಲ.
ನೀವು ಒಬ್ಬರೇ ಇದ್ದೀರಾ?
ನನ್ನ ಮಕ್ಳು ಬರ್ತವೆ ಹೋಗ್ತವೆ, ಚಿಕ್ಕ ಮಗ ಮಗಳು ಬರ್ತಾರೆ ಬರ್ತಾರೆ ಮಕ್ಳು ಅವ್ರೆ.
ರೇಷನ್ ಕಾರ್ಡ್ ಇದೆಯಾ?
ಇಲ್ಲ ಕಣವ, ಇಲ್ಲ ಕಣವ, ಏನೂ ಇಲ್ಲ ಕಣವ.
ರೇಷನ್ ಕಾರ್ಡು ಇಲ್ಲ, ಏನು ಮಾಡಿಸಿಲ್ಲ.
ಏನು ಮಾಡಿಸಿದ್ದು ಲಾಸ್ ಆಯಿತು.
ಓಕೆ.
ಲೇಬಲ್ ಕಾರ್ಡು ಗೊರಗುಂಟೆ ಪಳ್ಳಿಗೆ ಲಾಸ್ ಆಯಿತು. ಇಲ್ಲಿ ಮಾಡಿಸುವಾಗೆ ಇವ್ರು MLA ಬಂದರು ಮಾಡ್ಕೊಡ್ತಾರೆ ಹೋಗುವಂತ ಹನುಮಂತಯ್ಯ ಮಾಡಿಕೊಡ್ಲಿಲ್ಲ. ಈಗ ನಮಗೇನು ಅಂದರೆ ಮನೆ ಬೇಕು. ಮನೆ ಮಾಡಿಕೊಟ್ಟು ಭಾಗ್ಯ ಜ್ಯೋತಿ ಹಾಕಿ ಬಡವ್ರಿಗೆ ರೆಡಿ ಮಾಡಿಕೊಟ್ಟು ನೀರು ಅಚ್ಚುಕಟ್ಟಾಗಿ ಹೋಗಂಗೆ ಬಡವ್ರನ್ನೆಲ್ಲ ಕೈಲಿ ಹಿಡಿಬೇಕು.
ಬಡವ್ರನ್ನೆಲ್ಲ ಕೈ
ಬಡವ್ರನ್ನ ಕೈಲಿ ಹಿಡ್ದು ಎಲ್ಲ ಒಂದು ಓಟು ಆಚೆಗೆ ಹೋಗಲ್ಲ.
ಇಷ್ಟು ದಿನ ಹಿಡ್ದಿಲ್ವಾ ಸರ್ಕಾರಗಳು ಕೈನ?
ಏನು ಮಾಡ್ಯವ್ರೆ? ಏನೂ ಮಾಡಲಿಲ್ಲ. ಬರ್ತಾರೆ ಹೋಗ್ತಾರೆ ಅಷ್ಟೇ.
ನಿಮಗೆ ಗೊತ್ತಲ್ಲ, ಇಲ್ಲಿ ಏನು ಮಾಡಿಲ್ವಾ?
ನಮಗೆ ಗೊತ್ತು, ನಾವು ಮಾತಾಡೋಕೆ ಬಿಡಲ್ಲ.
ಈಗ ಮಾತಾಡಿ, ಯಾಕೆ ಬಿಡಲ್ಲ ಮಾತಾಡಿ ಈಗ.
ಮಾತಾಡ್ತೀನಲ್ಲ, ಸರ್ಕಾರ ಮುಂದಕ್ಕೆ ಕರ್ಕೊಂಡೋಗಿ ಅಲ್ಲೂ ಮಾತಾಡ್ತೀನಿ ನಾನು. ಯಾಕೆ ಹಿಂಗೆ ಮಾಡ್ಕೊಡ್ತಾರೆ? ನಾವು ಓಟ್ ಹಾಕಲ್ವಾ? ನಾವು ಅನಾದ್ರಿಗಳಿಗೆಲ್ಲ ನೀವು ಮಾಡಬಾರ್ದ? ಏನೋ ಇರೋರು ದುಡ್ಕೊಂತಿಂತ, ನಾವೇನು ದುಡ್ಕೊಂತೀನಿ ನಾನು? ಗಂಡು ಮಕ್ಳುಗಳಿಗೆ ಏನು ಕೆಲಸ ಇಲ್ಲ, ಆಪ್ರೇಷನ್ ಆಸ್ಪತ್ರೆ ಇದು ಮಾಡ್ಕೊಂಡು ಕಾಲ ಮಾಡ್ಕೊಂಡು ಅಲ್ಲಿ ಇಲ್ಲಿ ಮಾಡ್ಕೊಂಡು ನಾವು ನಿಮ್ಗೆ ಓಟ್ ಹಾಕ್ತೀವಿ ಜೋಡ್ಸಿ.
2000 ರೂಪಾಯಿ ಬರ್ತಿದ್ಯಾ ಈಗ?
ಇಲ್ಲಮ್ಮ, ಏನೂ ಇಲ್ಲಮ್ಮ, ಸ್ವಾಮಿ ಸತ್ತೋಗಿ ಏನೂ ಇಲ್ಲಮ್ಮ. ನಾನೇನೋ ಒಂದು ನಮ್ಮ ಸ್ವಾಮಿ ಸತ್ತೋಗಿಲ್ಲಪ್ಪ, ಸುಳ್ಳು ಹೇಳಲ್ಲ ನಾನು.
ಓಕೆ, 2000 ಬರಲ್ಲ.
ಏನೂ ಇಲ್ಲಮ್ಮ, ಏನು.
ಬಸ್ಸಲ್ಲಿ ನೀವಂತೂ ಓಡಾಡಲ್ಲ. ಓಕೆ, ನಿಮಗೆ ಎಸ್ ಇವರಿಗೆ ಯಾವುದೇ ರೀತಿಯಾದಂಥ ಹೆಲ್ಪ್ಗಳು ಆಗ್ತಾ ಇಲ್ಲ.
ಓಡಾಡ್ದಾಗೂ ಇಲ್ಲ.
ಒಂದು ಪಿಂಚಣಿ ಸಹ ನಿಂತೋಗಿದೆ ಅಲ್ವಾ ನಿಮ್ದು?
ಮಾಡಿಕೊಡಿ ಸ್ವಾಮಿ. ಎಲ್ಲ ನಿಂತೋಗ್ಯದಮ್ಮ. ಇಲ್ಲ, ಸದಾಶಿವನಗರದಾಗಿದ್ರು ಕೆಲಸ ಮನೆಗೆ ಮನೆಗೆ ಮಾಡಿಕೊಟ್ಟಿದ್ರು, ಅದು ನಿಂತೋಗಿದೆ.
ಪಿಂಚಣಿನೂ ಬರ್ತಿಲ್ಲ. ಓಕೆ
ನನಗೆ ಪಿಂಚಣಿ ಬರಬೇಕು. ಇಲ್ಲಿ ಬಡವ್ರಿಗೆ ಎಲ್ಲಕ್ಕೂ ಸಹಾಯ ಮಾಡ್ಬೇಕು ನೀವು.
ಓಕೆ.
ಎಲ್ಲರೂ ಹೆಸರು ತಮಗೆ ನಿಮ್ಮ DK Shivakumar ಬಂದ್ಬಿಟ್ಟವನೇ, ಬಂದು ಹೆಲ್ಪ್ ಮಾಡಿ ನಮ್ಮ ಗೌಡುಗಳು ತಗೊಳ್ಳಿ. ಎಲ್ಲರೂ ನಮಗೆ ಮಾಡಿರ ಅವನ
DK Shivakumar ಕೆಲಸ ಮಾಡ್ತಾ ಇದ್ದಾರಾ? ನಿಮ್ಮ ಗೋಳನ್ ಕೇಳ್ತಿದಾರಾ? ಏನ್ ಬರೋದು ಹೋಗೋದು ಮಾತ್ರ ಮಾಡ್ತಾರಾ?
ಕೇಳ್ತಾರೆ, ಇನ್ನು ಮಾಡ್ತಾರಷ್ಟೇ, ಇನ್ನೂ ಏನು ಮಾಡಿಲ್ಲ. ಎಲ್ಲ ಮನೆ ಕಟ್ತಾ ಅವರಂತೆ, ಅದೇನು ಅನ್ನೋದು ಗೊತ್ತಿಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳವ್ರೆ.
ಹೇಳೋರೆ.
ಹ್ಞೂ ಹೇಳವ್ರೆ. ಹಿಂದೆ ಯಾರು ಬಂದು ಏನು ಮಾಡ್ಕೊಡ್ಲ. ಸ್ವಲ್ಪ ಯಾರೋ ಬಂದು ಒಬ್ಬ ಅನ್ನ ಹಾಕ್ತಾ ಅಷ್ಟು ಹಾಲು ಕೊಟ್ಟ, ಅವನು ಹೊರ್ಟೋದ ಆಚೆಗೆ. ಹಾಕಿದ್ದು ನಾವು ಮರಿಬಾರ್ದು, ಇಷ್ಟು ನೀರು ಕೊಟ್ಟಿದ್ದು ಮರಿಬಾರ್ದು.
ಅವನು ಮಾಡ್ದ, ಅವ್ನು ಮಾಡೋಕ್ಕೂ ಬಿಡಲಿಲ್ಲ. ಏನೇನೋ ಮಾಡಿ ಇಲ್ಲಿ ಎಲ್ಲ ಇವರು ಲೀಡ್ರುಗಳೇ ಹಾಳು ಮಾಡಿಬಿಟ್ರು. ಈಗ ಲೀಡ್ರು ಯಾರೂ ಬೇಡ, ಖುದ್ದು ನಿಂತ್ಕೊಬೇಕು, ಖುದ್ದು ಏನು ಕೊಡಬೇಕು, ಬಡವ್ರನ್ನೆಲ್ಲ ನಿಲ್ಲಿಸಿ ಕೊಟ್ಟು ಫೋಟೋ ಹೊಡ್ಕೊಂಡು ಅವ್ರ ಹೆಸರು ಊಟ ತಗೊಂಡು ಹೋಗ್ಬೇಕು. ಯಾರಿಗ ಮೊದ್ಲು ತುಂಬಿಟ್ರೆ ಬೇಡ ಅದು. ಅಚ್ಚುಕಟ್ಟಾಗಿ ಮನ್ಗಳು ನೀಡ್ಬಿಟ್ಟು ಹೆಸರು ತಗೋಬೇಕು. ಹಂಗಿದ್ರೆ ಬರಲಿ, ಇಲ್ದ್ರೆ ಬೇಡ, ಹಿಂಗೆ ಇರಲಿ ಊರು. ಹಿಂಗೆ ಹೇಳಿ ಹೇಳಿ ನಮ್ಮ ಜಿ ಕೆ ಶಿವಕುಮಾರ್ಗೆ.
ಅಮ್ಮ, ಓಟ್ ಕೇಳಕ್ ಬಂದಾಗ ನೀವೇನಾದ್ರೂ ಕೇಳ್ತೀರಾ ಕೆಲಸ ಮಾಡಿ ಅಂತ ಹೇಳಿದೀರಾ?
ನಾವು ಯಾರು ಬಂದಿದ್ದೀವಿ ನನಗೆ ಮಾಡ್ಕೊಡಮ್ಮ ಅಂತ ಕುಸುಮ ಬಂದಿದ್ದಾಳೆ, ನಮಗೆ ಕೊಟ್ಟಿಲ್ಲಮ್ಮ.
ದುಡ್ಡೆಲ್ಲ ಕೊಟ್ಟಿದಾರಂತೆ, ಹೌದಾ? ನೀವು ತಗೊಂಡಿಲ್ವಾ ದುಡ್ಡನ್ನ?
ಇಲ್ಲ ಇಲ್ಲ ತಾಯಿ, ನಮಗೆ ಕೊಟ್ಟಿಲ್ಲ. ಯಾಕೆ ಇಲ್ಲದೆಲ್ಲ ಹೇಳ್ಬೇಕು? ಯಾರಿಗೆ ಕೊಟ್ಟರೋ ಯಾರಿಗೆ ಬಿಟ್ಟರೋ ನಮಗೆ ಗೊತ್ತಿಲ್ಲ, ಆಯಿತಾ?
ಓಕೆ.
ಇಲ್ಲದೆಲ್ಲ ಹೇಳ್ಬಾರ್ದು. ಕಣ್ಣ ಕಂಡಿದ್ದು ಮಾತ್ರ ಬಿಡಲ್ಲ, ಹೇಳ್ತೀನಿ ನಾನು. ಹಾಂ, ಆಯಿತಾ? ಕಣ್ಣ ಕಂಡಿದ್ದು ಬಿಡಲ್ಲ. ಅವ್ರು ಹೊಡೀಲಿ ಕಡೀಲಿ. ನಮ್ಮ ಅಪ್ಪರ ಕಾಲದಾಗ ರಾಜಕೀಯರು ಒಂದು ಪೈಸಾ ತಾಂತಿರ್ಲಿಲ್ಲ. ಶಿವಗಂಗೆ ದೇಶ ನಮ್ಮದು.
ಈಗ ನಿಮ್ಮಪ್ಪರ ಕಾಲದ ರಾಜಕೀಯ ಇವಾಗಿನ ರಾಜಕೀಯ ಹೆಂಗಿದೆ?
ಹ್ಞೂ, ಇವಾಗೆಲ್ಲ ಲಂಚ ಲಂಚ ಹಾಕಿದ್ರೆ ಮಂಚ ಇರ್ತಾರೆ.
ಲಂಚ.
ಹಾಂ, ಇನ್ನೇನಕ್ಕೆ ನೀವು ಓಟ್ ತಾಂತಿರ್ಲಿಲ್ಲ? ಬಡವ್ರದ್ದು ಒಂದಿಷ್ಟು ಮನೆ ಮಾಡ್ಕೊಡೋಣ, ಒಂದು 4 ದಿವಸ ಬಂದರೆ ನಮ್ಮನ್ನೆಲ್ಲ ಕೊಂಡಾಡಲಿ, ನಮ್ಮ ಮಕ್ಕಳು ಮರಿಗೆಲ್ಲ ಒಂದು ಪುಣ್ಯ ಬರಲಿ ಅನ್ನೋದಿಲ್ಲ ಮೇಲೆ ಏನಕ್ಕೆ ನಿಮಗೆ? ಹಾಂ, ಹೋದ ಕಡೆ ಬಂದ ಕಡೆ ಎಲ್ಲ ಬಲ ಇರ್ಬೇಕು ಭಗವಂತಂದು. ನಮ್ಮಂಥ ಅನಾಥರಿಗೆ ನೀವು ಸಹಾಯ ಮಾಡಿದರೆ ನಿಮಗೆ ಭಗವಂತ ಕೈಲಿ ಹಿಡಿತಾನೆ. ಅನ್ಯಾಯಕ್ಕೆ ಹೋಗಬೇಡಿ, ನ್ಯಾಯಕ್ಕೆ ಬನ್ನಿ. ಹಾಂ, ಇಷ್ಟು ಮಾಡ್ತಾ ಇದ್ರಿ ನಮಗೆ ಮನೆ ನೋಡಕ್ಕೆ ಒಂದು ಒಬ್ಬರಾದ್ರೂ ಎಲ್ಲ ಪಡ್ಲಮ್ಮ. ಭಿಕ್ಷೆ ಎತ್ತಿ ಮನೆ ಕಟ್ಕೊಂಡೆ ಸ್ವಾಮಿ. ಇದ ಒಬ್ಬರಾದ್ರೂ ನೀರ್ನಾಗೆ ಇದ್ದೆ 16 ವರ್ಷ ಒಂದು ಲೈಟ್ ಇಲ್ಲದೆ ಇರ್ಲಿ, ಕತ್ಲೆ ಮನೆಗೆ ಇದ್ದೆ ಕಣಮ್ಮ. ಹಾಂ.
10 ಜನ ಲೀಡ್ರು ಎಲೆಕ್ಷನ್ ಬಂದಿದ ತಕ್ಷಣ ಲಕ್ಷ ಲಕ್ಷಗಳು ತಗೋಬಿಡ್ತಾರೆ ಲೀಡ್ರುಗಳು. ಮಿಗ್ದವರಿಗೆ ಹಾಕ್ತಾರಲ್ಲಿ 500 1000 ರೂಪಾಯಿಗೆ ಆಸೆ ಪಟ್ಟು ಹೋಗ್ತಾರೆ ಬಡವರು. ಅವರು ಮನೆ ತುಂಬ ತುಂಬ್ಕೊಂತಾರೆ ಹೋಗ್ತಾರೆ. ಇವತ್ತಿಂದ ಅಲ್ಲ, ಅವತ್ತಿಂದಾನು ನಾವು ಹನುಮಂತಣ್ಣನ ಜೊತೆಯಲ್ಲಿ 20 ವರ್ಷ ಓಡಾಡಿದ್ದೀವಿ, ಜಾಸ್ತಿನೇ ಓಡಾಡಿದ್ದೀವಿ. ಆದರೂ ಏನು ಸಿಕ್ತು ನಮಗೆ? ಏನೂ ಇಲ್ಲ. ಇವಾಗ ಎಲ್ಲರೂ ಮೆರಿತಾ ಇದ್ದಾರೆ. ಇಲ್ಲಿಂದ ಒಂದು ಸ್ವಲ್ಪ ಜನ ಇದ್ದಾರೆ, ಅವರು ಸರಿ ಇಲ್ಲ. ಯಾರು ಹೇಳಿ? ಅವರೇ ಲೀಡರ್ಗಳು ಮಾಡ್ತಾರೆ, ಓಟ್ ತಗೊಳ್ತಾರೆ. ಒಂದು ಐಡೆಂಟಿ ಕಾರ್ಡಿಗೆ ಇಷ್ಟಂತ ದುಡ್ಡು ಅವರು ಹೇಳ್ಬಿಡ್ತಾರೆ ಅವರಿಗೆ, ಇವರು ಕಲೆಕ್ಟ್ ಮಾಡಿಬಿಡ್ತಾರೆ ಎಲ್ಲರ ಹತ್ರನೂ. ನಮ್ಮಂಥವ್ರ ಪಾಪಿಗಳು ಏನು ಮಾಡ್ತಾರೆ, 1000 ರೂಪಾಯಿ 500 ರೂಪಾಯಿ ಕೊಡ್ತಾರಂತ ಆಸೆಗೆ ಕೊಟ್ಬಿಡ್ತೀವಿ ನಾವು. ಒಂದೊಂದು ಮನೆಯಲ್ಲಿ 3 4 ಐಡೆಂಟಿ ಕಾರ್ಡ್ ಇರ್ತವೆ, ತಗೊಬಿಡ್ತಾರೆ. ಅವರಿಗೆ ಒಂದು ಕಾರ್ಡ್ ಮೇಲೆ ಒಂದೊಂದು 1000 ರೂಪಾಯಿ ಅವ್ರು ಇಟ್ಕೊಳ್ತಾರೆ. ಬಡವರಿಗೆ 500 1000 ಅಷ್ಟೇ ಕೊಡೋದು ಅವರಿಗೆ, ಮತ್ತೇನು ಸಿಕ್ಕಲ್ಲ ಅವರಿಗೆ. ಅದೇ ಅವ್ರಿಗೆ ಓಟ್ ಬೇಕು. ಇಲ್ಲಿ ಒಂದು ಸ್ವಲ್ಪ ಜನ ತಿನ್ನೋರು ಇದ್ದಾರೆ, ಅವ್ರಿಗೆ ದುಡ್ಡು ಬೇಕು. ಇರೋರು ಅವ್ರ ಜೊತೆಲಿ ಸಾಯ್ಬೇಕು ಇಲ್ಲಿ. ಅದೇ ಆಗ್ತಾರದು ಇಲ್ಲಿ.
ಅಭಿವೃದ್ಧಿ ಕೆಲಸ ಅಂತ ಏನಿಲ್ಲ,
MLAನೂ ಇಲ್ಲ, ಇಲ್ಲಿ ಲೀಡರ್ಗಳು ಆಗಿ ತಿರುಗ್ತಾರಲ್ಲ ಅವರು ಇಲ್ಲ ಇಲ್ಲಿ.
ಅಭಿವೃದ್ಧಿ ಕೆಲಸ ಇಲ್ವಾ ಇಲ್ಲಿ?
ಏನೂ ಇಲ್ಲ. ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಏನು ಮಾಡ್ತಾ ಇಲ್ಲ. ಹಾಂ,
ಈಗ ದುಡ್ಡು ಕೊಟ್ಟ ತಕ್ಷಣ ಎಲ್ಲ ಕೆಲಸಗಳಾಗ್ತಾವ?
ಏನೂ ಆಗಲ್ಲ, ಎಲ್ಲ ಆಗ್ತವೆ.
ಮತ್ತೆ ನೀವೆಲ್ಲ ದುಡ್ಡು
ಇವಾಗ MLA ಅಣ್ಣನೂ ಹೇಳಿದ್ರಲ್ಲ, ಇವಾಗ ಎಲೆಕ್ಷನಿಗೆ ದುಡ್ಡು ತಗೊಂತೀರಾ, ಓಟ್ ಹಾಕ್ತೀರಾ, ಇನ್ನೇನು ಮಾಡ್ಕೊಡ್ಬೇಕು ಅಂತ ಅವ್ರು ಉಗಿತಾರೆ.
ಇವಾಗ ಇವ್ರು DK Shivakumar ಅವ್ರು ಬಂದರು, ಅವ್ರ ಹತ್ರನೂ ಅದೇ, JDS ಹತ್ರ ತಗೊಳ್ತಾರೆ, ಕಾಂಗ್ರೆಸ್ ಹತ್ರ ತಗೊಳ್ತಾರೆ, BJP ಹತ್ರ ತಗೊಳ್ತಾರೆ. ರಾತ್ರಿ ರಾತ್ರಿ ಬಂದು ಕೊಟ್ರು ಅಲ್ಲೂ ಮಾಡ್ಕೊಳ್ತಾರೆ. ಎಲ್ಲ ಮಾಡ್ಕೊಂಡು ಮಿಗ್ದವರಿಗೆ ಮೋಸ ಮಾಡಿ ಇಕ್ತಾರೆ.
ಹಂಗಾದ್ರೆ ಅಧಿಕಾರಿಗಳು ದುಡ್ಡಿನ ಮೇಲೆ ಜನರನ್ನ ಆಳ್ತಾ ಇದಾರ?
ದುಡ್ಡಿನ ಮೇಲೇನೆ ಮಾಡೋದು, ಇಲ್ಲಿ ದುಡ್ಡಿನ ಮೇಲೇನೆ ಅಲ್ಲಿ ತರೋದು. ನಮ್ಮಂಥವ್ರು ಬಡವ್ರು ಸಾಯ್ತಾ ಇದಾರೆ ಅಷ್ಟೇ.
ಸಾಯ್ತಾ ಇದಾರೆ.
ಹಾಂ ಹಾಂ ಅಮ್ಮ, ಒಪ್ಕೊಂತೀವಿ.
ಒಪ್ಕೋತೀರಾ ನೀವು ಜನರು ಮಾಡ್ತಾ ಇರೋದು ತಪ್ಪು ಅಂತ?
ಎಷ್ಟು ಸಾವಿರ ಜನ ಇದ್ರೂ ನಾನು ಹೇಳ್ತೀನಲ್ಲ.
ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆಗಳನ್ನ ಇವರು ನೋಡಿದ್ದಾರೆ, ಇವರು ಇಲ್ಲೇ ಇದ್ದಾರೆ. ಯಾವ ರೀತಿಯಾಗಿ 20 ವರ್ಷದಿಂದ ಇಲ್ಲಿರುವಂತಹ ಜನರ ಸಮಸ್ಯೆಗಳನ್ನ ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಅಂತ ಹೇಳಿ. ಮೇಡಮ್, ನೀವು ಇಲ್ಲೇ ಇರುವವರು, ನಿಮ್ಗೂ ಗೊತ್ತಿರುತ್ತೆ ಹೆಂಗಿದೆ ನಿಮ್ಮ ಆಶ್ರಯ ನಗರ?
ಮೇಡಮ್, ಆಶ್ರಯ ನಗರ ಅಂದರೆ ಆಶ್ರಯ ನಗರಗೆ ಉಳ್ಕೊಂಬಿಟ್ಟೈತೆ. ಆದರೆ ಜನಗಳು ಸಾಯಕ್ಕಾಗದೆ ಬದುಕಕ್ಕಾಗದೆ ಜೀವನ ಮಾಡ್ತಿರೋಂಥ ಏರಿಯಾ ಇದು. ರಾತ್ರಿ ಹೊತ್ತು ಮಳೆಗಳು ಬಂದರೆ ಹೆಂಗಪ್ಪ ಜೀವನ ಮಾಡೋದು ಅನ್ನೋದು. ಮೇಲ್ಗಡೆ ಹೈ ಟೆನ್ಷನ್ ಐತೆ, ಕೆಳಗಡೆ ನಾವು ಜೀವನ ಮಾಡ್ತಾ ಇದೀವಿ ಆಯಿತಾ. ಒಂದ್ಸಲ ಒಂದು ಮಗು ಒಂದು ಬಾಣ್ತಿ ಕೊಚ್ಕೊಂಡೇ ಹೋಗ್ಬಿಡ್ತು. ಅವಾಗ ಎಲ್ಲರೂ ನೋಡಿದ್ರು, ಎಲ್ಲ ಸರ್ಕಾರದವರು ಬಂದಿದ್ರು, ಈಡಿವರೆಗೂ ಮಾತ್ರ ಬಂದಿಲ್ಲ. ಓಟಿಗೆ ಮಾತ್ರ ನಮ್ದಿಷ್ಟು ನಿಮ್ದಿಷ್ಟು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲಿ ಬಡವ್ರ ಸಮಸ್ಯೆ ಏನು ಅಂತ ಕೇಳೋರೇ ಇಲ್ಲ. ಇಲ್ಲಿ ನಾವು ಯಾರನ್ನ ಕೇಳೋಣ? ಓಟ್ ಹಾಕಿರ್ತೀವಿ, ಈಗ ಬರ್ತಾರೆ, ಈಗ ನಮ್ಗೇನಂತಾರೆ ಗೊತ್ತಾ, ನೀವು ಲೀಡ್ರುಗಳಾಗಿದ್ದೀರಾ, ಓಟ್ ಹಾಕ್ಸಿದ್ದೀರಾ, ನಮ್ಗೇನು ಮಾಡ್ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಇವ್ರು ನಮಗೆ ಮಾಡಿದ್ರೆ ತಾನೇ ನಾವು ಇವ್ರ ಜನಕ್ಕೆ ಏನಾರ ಒಂದು ಆನ್ಸರ್ ಹೇಳೋಕ್ಕಾಗುತ್ತೋ? ನಮಗೂ ಇಲ್ಲ, ಏನೂ ಇಲ್ಲ. ಏನೋ ನಮಗೇನೋ ಬಿಲ್ಡಿಂಗ್ ಕಟ್ಕೊಟ್ಟವ್ರ, ಏನೂ ಇಲ್ಲ. ನಮ್ಮ ಪಕ್ಷ ಯಾವ್ದು ಇಷ್ಟ ಆಗುತ್ತೋ ಅದಕ್ಕೆ ನಾವು ಕೆಲಸ ಮಾಡೋಕೆ ರೆಡಿಯಾಗಿರ್ತೀವಿ. ಅವ್ರು ಬಂದು ಸ್ಪಂದಿಸ್ಬೇಕು. ನಾವು ಕೇಳೋದು ಏನಾಗೈತೆ ಅಂದ್ರೆ ಇಲ್ಲಿ ಎಲ್ಲ ಬಡವರು ಇರೋದು, ಒಂದು ದಿವಸ ಕೂಲಿ ಮಾಡ್ಕೊಂಡು ತಿನ್ನೋಂಥ ಜನ ಇರೋದು. ಹೈ ಟೆನ್ಷನ್ ಮೇಲ್ಗಡೆ ಕೆಳಗಡೆ ನಾವಿದ್ದೀವಿ. ಯಾವ ಟೈಮಲ್ಲಿ ಏನು ಅಂತ ನಮ್ಮ ಪ್ರಾಣಕ್ಕೆ ನಮಗೆ ಗ್ಯಾರಂಟಿ ಇಲ್ಲ. ಅಂಥದ್ರಲ್ಲಿ ನಾವು ಜನಕ್ಕೆ ಏನು ಗ್ಯಾರಂಟಿ ಕೊಡ್ಬೇಕು? ಇದಕ್ಕೆ ಸರ್ಕಾರ ಗ್ಯಾರಂಟಿ ಕೊಡ್ಬೇಕು ನಮಗೆ, ಆಯಿತಾ? 20 ವರ್ಷದಿಂದ ಓಟ್ ಹಾಕೋರೆ ನಮ್ಮ ಜನ ನಮ್ಮನ್ನು ಗೆಲ್ಸೋರು ಅನ್ನೋದು ಸರ್ಕಾರ ನಮಗೆ ಗ್ಯಾರಂಟಿ ಕೊಡಬೇಕು. ನಾವು ಬೇಕಾದ್ರೆ ರೋಡಿಗಿಳಿದು ಹೋರಾಟ ಮಾಡೋಕ್ಕೂ ರೆಡಿ ಆಗಿದ್ದೀವಿ. ಯಾಕಂದರೆ ಜನ ಅಷ್ಟೇ ರೊಚ್ಚಿಗೆದ್ಬಿಟ್ಟವ್ರು ಈಗ ಇರೋರಂತಗೂ. ನಾವೇನು ಹೇಳಿದ್ರು ಕೇಳ ಮಾಡ್ತಾ ಇರಲಿಲ್ಲ. ರಾಜಕೀಯವರೇ ಬಂದು ನಮ್ಮನ್ನು ಮನೆ ಮನೆ ತಕ್ಕ ಅಕ್ಕ ಅಮ್ಮ ಅಂತ ಕೇಳ್ತಾರೆ. ಇವತ್ತಿನ ದಿವಸ ಎಲ್ಗೋದ್ರು? ಹಾಂ
ನೀವು ಹೇಳಿದ್ರಿ ಸರ್ಕಾರ ನಮ್ಗೆ ಗ್ಯಾರಂಟಿ ಕೊಡ್ಬೇಕು ಅಂತ ಹೇಳಿ, ಕೊಡ್ತಾ ಇದೆಯಲ್ಲ ಸರ್ಕಾರ, ಗ್ಯಾರಂಟಿ ಕೊಡ್ತಾ ಇದೆಯಲ್ಲ.
ಹಾಂ ಏನು ಗ್ಯಾರಂಟಿ ಕೊಡ್ತೈತೆ? ಏನು ಕೊಡ್ತೈತೆ ಮೇಡಮ್ ಗ್ಯಾರಂಟಿ? 2000 ಕೊಡ್ತಾ ಇರೋದಾ? ಬಸ್ ಫ್ರೀ ಕೊಡ್ತಿರೋದಾ? ಅದೆಲ್ಲ ನಾವು ಕೇಳ್ತಿರೋದು. ನಮ್ಗೆ ಅದು ಯಾವುದು ಬೇಡ, ನಮ್ಗೆ ಇರಕ್ಕೆ ಸೂರು ಕೊಡಿ, ನಮ್ಗಿರಕ್ಕೆ ಮನೆ ಕೊಡಿ, ಆಯಿತಾ? ನಮ್ಗೆ 2000 ದುಡ್ಡು ಬೇಡ, ಬಸ್ ಫ್ರೀನೂ ಬೇಡ, ನಮ್ಗೆ ಇರಕ್ಕೆ ಹಕ್ಕುಪತ್ರ ಕೊಡಿ. 20 ವರ್ಷದಿಂದ ವಾಸಕ್ಕಿದೀವಿ ತಾನೇ ನಾವು, ನಮ್ಗೆ ಏನು ಮಾಡ್ಕೊಟ್ಟಿದ್ದೀರಾ? ನಮ್ಮಿಂದ ನೀವು ಓಟಾಗಿ ಗೆದ್ದಿದ್ದೀರಾ, ನಿಮ್ಮಿಂದ ನಮ್ಗೇನು ಬಂದಿದೆ?
ಹಕ್ಕುಪತ್ರ ಕೊಟ್ರೆ ನಿಮ್ ಸಮಸ್ಯೆ ಕ್ಲಿಯರ್ ಆಗ್ತದೆ.
ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ
ಅದ್ ಹೆಂಗೆ ಕ್ಲಿಯರ್ ಆಗುತ್ತೆ? ಅಲ್ಲ ಮೇಡಮ್, ಹಕ್ಕುಪತ್ರ ಕೊಟ್ರೆ ಈ ಗಟರ್ ಸಮಸ್ಯೆ ಹೋಗುತ್ತಾ? ನೀರಿನ ಸಮಸ್ಯೆ ಹೋಗುತ್ತಾ? ನಿಮ್ಗೆ ಮಳೆ ಬಂದಾಗ ಮನೆ ಸೋರೋದ್ ನಿಲ್ಲುತ್ತಾ?
ಮೇಡಮ್. ಅದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂತೀವಿ ಮೇಡಮ್. ಸೂರೋಗಿರೋ ಗುಡ್ಲ ಗಿಡ್ಲ ಕಟ್ಕೊಂಡು ಜೀವನ ಮಾಡ್ತೀವಿ. ಯಾವನಾರ ಬಂದು ಸರ್ಕಾರದಾನೆ ನಿಮ್ಮ ಅಪ್ಪಂದ ನಿಮ್ಮ ಅವ್ವ ಅದನ್ನು ಕೇಳಾಯ್ತು ಸರ್ಕಾರದವ್ರು ನಮ್ಮನ್ನ, ನಮ್ಮ ಹತ್ರ ಓಟ್ ಹಾಕ್ಸ್ಕೊಂಡಿದ್ದು ಅಲ್ದೆ ಇದೇನು ಜಾಗ ನಿಮ್ಮ ಅಪ್ಪಂದ ಖಾಲಿ ಮಾಡ್ರಿ. ಹಂಗಾರೆ ನಾವು ಓಟ್ ಹಾಕಕ್ಕೆ ಮಾತ್ರ ಸೀಮಿತನಾ? ನಾವೇನಕ್ಕೂ ಲಾಯಕ್ಕಿಲ್ವ ಹಂಗಾರೆ?
ಅದು ನೀವು ಪ್ರಶ್ನೆ ಮಾಡ್ಕೋಬೇಕು.
ನಾವು ಕೇಳಿದ್ದೀವಿ ಮೇಡಮ್ ಅವರೇ, ಕೇಳು ಆಯಿತು, ಎಲ್ಲ ಸಾಕಾಗ್ಬಿಟ್ಟು ಜನ ಆಲ್ರೆಡಿ ಬೇಸತ್ತೋಗವ್ರೆ. ಈ ಸಲ ಯಾವ ಸರ್ಕಾರಕ್ಕೂ ನಾವು ಓಟ್ ಹಾಕಲ್ಲ ಅಂತ ಕೇಳ್ತಾರೆ, ಆಯಿತಾ? ನಮಗೆ ಕೇಳಬೇಕಾಗಿರೋದೇನು ಗೊತ್ತಾ? ಮೋರಿ ಚರಂಡಿ ಮನೆ, ಇಷ್ಟು ವರ್ಷದಿಂದ ಇದೀವಿ, ನಮ್ಗೆ ಇಲ್ಲೇ ಬೇಕು ಅಂತ ಕೇಳ್ತಿದೀವಿ. ಯಾಕಂದ್ರೆ ನಾವು ಹೊರಗಡೆ ಹೋಗ್ಬಿಟ್ಟು ಮಕ್ಕಳನ್ನ ಸ್ಕೂಲು, ಕೆಲಸ ಕಾರ್ಯ, ಗಾರ್ಮೆಂಟ್ಸ್ಗಳೆಲ್ಲ ಇಲ್ಲಿ ಸುತ್ತಮುತ್ತ ಇದ್ದಾವೆ, ಆಯಿತಾ? ಮಕ್ಳು ಎಜುಕೇಷನ್ಗೆ ಸೇರ್ಸಿರ್ತೀವಿ. ಇವತ್ತು ನಾಳೆನ ಕಿತ್ತಾಕ್ಬಿಟ್ರೆ ಮಕ್ಳು ಎಜುಕೇಷನ್ ನಾವೇನು ಮಾಡೋಣ? ಯಾವುದೋ ಗೌರ್ಮೆಂಟ್ ಸ್ಕೂಲ್ಗೋ, ಗಾರೆ ಕೆಲ್ಸಕ್ಕೋ, ಮನೆ ಕೆಲ್ಸಕ್ಕೋ ಹೋಗಿ ಜೀವನ ಮಾಡೋರು ಇದ್ದಾರೆ ಇಲ್ಲಿ, ಆಯಿತಾ? ಅದಕ್ಕೆ ನಾವು ಕೇಳೋದೇನು ಗೊತ್ತಾ ಸರ್ಕಾರಕ್ಕೆ, ನಮ್ಗೆ ಇಲ್ಲೇ ಒಂದು ನೆಲೆ ಮಾಡಿಕೊಡಿ. ನಿಮಗೊಂದು ಸ್ಥಾನಮಾನ ಅಂತ ಇರುತ್ತೆ, ನಮಗೊಂದು ಗೌರವ ಇರುತ್ತೆ ನೀವು ಬಂದಾಗ, ಆಯಿತಾ? ನಾವು ಅದನ್ನು ಕೇಳ್ತಾ ಇದೀವಿ, ನಮ್ಗೆ ಇಲ್ಲೇ ಒಂದು ಜಾಗ ಮಾಡಿಕೊಡಿ.
ಮೇಡಮ್, ಈಗ ನೀವು ಸರ್ಕಾರ ಕೇಳ್ತಾ ಇದ್ದೀರಾ, ಸರ್ಕಾರಗಳು ಎಷ್ಟೇ ಬದಲಾದ್ರೂ ಸಹ ಜನರ ಸಮಸ್ಯೆ ಹಿಂಗೆ ಇರುತ್ತಾ?
ಹಿಂಗೆ ಇರುತ್ತೆ ಮೇಡಮ್, ನಮಗೆ ಗೊತ್ತಾಗ್ಬಿಟ್ಟೈತಿ.
ಅದು ನಿಮ್ಗೆ ಗೊತ್ತಾ? ಅದು ಹೆಂಗೆ ಅಂತ?
ಫಸ್ಟು ಸ್ಟಾರ್ಟಿಂಗಲ್ಲಿ JDS ಬಂತು, ಆವಾಗ ಅವರು ಒಂದೆರಡು ಬೋರ್ ಹಾಕ್ಸ್ಕೊಟ್ರು. ಆಮೇಲೆ ಕಾಂಗ್ರೆಸ್ ಬಂತು, ಆಮೇಲೆ BJP ಬಂತು. ಈ ಸರ್ಕಾರ ಬಂದಾಗಿಂದ ಇದೇ ಆಗ್ತೈತೆ. ನಮಗೀಗ ಕಾಂಗ್ರೆಸ್ ಸರ್ಕಾರ ಬಂದೈತೆ, ನಮ್ಗೆ ಮನೆ ಮಾಡಿಕೊಡ್ಲಿ.
ಕಾಂಗ್ರೆಸ್ ಸರ್ಕಾರ ಮನೆ ಮಾಡ್ಕೊಡುತ್ತೆ ಅಂತ ಯಾವತ್ತಾದ್ರು ಹೇಳಿತ್ತ?
ಯಾವತ್ತೂ ಹೇಳಿಲ್ಲ. ನಾವು ಕೇಳ್ತಾ ಇದೀವಿ, ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅವ್ರು ಹೇಳಿಲ್ಲ ನಮಗೆ ಮಾಡ್ಕೊಡ್ತೀವಿ ಅಂತ, ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಮಾಡಿಕೊಡುತ್ತೆ ಅಂತ.
ಮಾಡ್ಕೊಡುತ್ತೆ ಅಂತ ನಂಬಿಕೆ ಇದೆ ನಿಮ್ಗೆ?
ನಮಗೆ ನಂಬಿಕೆ ಐತೆ, ನಾವು ಹೇಳ್ತಾ ಇದೀವಲ್ಲ.
ಅದು ಹೆಂಗೆ, ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ?
ನಮ್ಗೆ ನಂಬಿಕೆ ಅಂದರೆ ಈಗ ಅವ್ರು ನಮಗೆ ಭರವಸೆ ಕೊಟ್ಟವ್ರೆ, DCM ಸಾರೇ ಬಂದವ್ರೆ ನಮ್ಮೂರಿಗೆ, ಬಂದು ನಮಗೆ ಭರವಸೆ ಕೊಟ್ಟವ್ರೆ, ಮಾಡಿಕೊಟ್ಟೆ ಕೊಡ್ತೀವಿ ಅಂತ. ಇವಾಗ ಅದೇ ನಂಬಿಕೆ ಮೇಲೆ ಜನ ಇದ್ದಾರೆ.
ಎಸ್, ಆಶ್ರಯ ನಗರ ಜನರ ಜೀವನ ಕಷ್ಟದಲ್ಲಿ ಸಿಲುಕಿ 20 ವರ್ಷಗಳೇ ಕಳೆದ್ರೂ ಸಹ ಅಧಿಕಾರಿಗಳು ನಮ್ಮತ್ತ ತಿರುಗಿ ನೋಡ್ತಾ ಇಲ್ಲ. ಓಟ್ ಕೇಳೋದಕ್ಕೆ ಬರುವಂತಹ ಜನರು ನಮ್ಮ ಸಮಸ್ಯೆಯನ್ನ ಪರಿಹರಿಸ್ತಾ ಇಲ್ಲ ಅಂತ ಹೇಳಿ ತಮ್ಮ ನೋವನ್ನ ತೋಡ್ಕೊಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ನಿವೃತ್ತಿ ಬಗ್ಗೆ ಮಾತಾಡಿದ ಅಮಿತ್ ಶಾ, ಕೃಷಿ, ವೇದ, ಉಪನಿಷತ್ ಮೇಲೆ ಆಸಕ್ತಿ.
तय किया है कि मैं जब भी रिटायर्ड हो जाऊंगा, मैं मेरे बाकी का जीवन वेद, उपनिषद और प्राकृतिक खेती के लिए खर्च करूंगा।
ಸಂಚಲನ ಮೂಡಿಸಿದ ಅಮಿತ್ ಶಾ ನಿವೃತ್ತಿ ಹೇಳಿಕೆ, ಹಿಡನ್ ಅಜೆಂಡಾ ಏನು? ಶಾ ನಿವೃತ್ತಿ ಸ್ಟೇಟ್ಮೆಂಟ್ ಹೇಳಿಕೆ ಹಿಂದಿದೆಯಾ ಪೊಲಿಟಿಕಲ್ ಗೇಮ್ ಪ್ಲಾನ್? ಚುನಾವಣಾ ಚಾಣಕ್ಯನ ರಾಜಕೀಯ ಹಿನ್ನೆಲೆಯೇ ರೋಚಕ ಮತ್ತು ವಿವಾದಾತ್ಮಕ. ಅಮಿತ್ ಶಾ ರಿಟೈರ್ಡ್ ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಇದು ಏಳೇಳು ಜನುಮದ ಲವ್, ಆಗಿಂದ ಇವನೇ ನಿನ್ನ ಡೌ ಎಂಥ.
ಮೊಬೈಲ್ ಕ್ರೇಜ್ ಇದ್ದ ಯುವತಿಗೆ ರೀಲ್ಸ್ ಮಾಡೋದೇ ಫುಲ್ ಟೈಮ್ ಕಾಯಕ.
ಐಲು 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 ಕೈಲಿದ್ರೆ ಮೊಬೈಲು, ಸ್ಟೈಲು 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 ಕೈಲಿದ್ರೆ ಮೊಬೈಲು.
ನೆತ್ತರ ಮಡುವಿನಲ್ಲಿ ಬಿದ್ದಿದ್ದಳು ರೀಲ್ಸ್ ರಾಣಿ, 20 ಬಾರಿ ಇರಿದಿದ್ದ ಹಂತಕ.
ಇನ್ಸ್ಟಾದಲ್ಲಿ ಶುರುವಾಗಿತ್ತು ಲವ್, ವರ್ಷದ ಬಳಿಕ ಸಂಸಾರದಲ್ಲಿ ನೋವು. ಕೊಲೆ ಹಿಂದಿತ್ತು ಸೋಮಾರಿ ಗಂಡನ ಕಥೆ, ರೀಲ್ಸ್ ಸುಂದರಿಗೆ ಕಾಡಿತ್ತು ವ್ಯಥೆ. ಮೊಬೈಲ್ ಮಡದಿ ಸೋಮಾರಿ ಗಂಡ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಮತ್ತಷ್ಟು ಜನರನ್ನ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಹೇಳಿ ಅಕ್ಕ.
ಮಳೆ ಬಂದಾಗ ಫುಲ್ ನೀರೆಲ್ಲ ಮನೆ ಒಳಗಡೆ ನುಗ್ಗುತ್ತೆ. ಇಲ್ಲಿ ಈ ಕಟ್ಟೆ ಕಟ್ಟಿದ್ರು ಮಳೆ ಇಲ್ಲಿಂದನೂ ಇಷ್ಟು ಕಟ್ಟೆ ಕಟ್ಟಿದ್ದೀವಿ, ಮಳೆ ನೀರು ಬರುತ್ತೆ ನಮಗೆ. ಅವತ್ತು ಮನೆ ಬಿದ್ದಾಗಲೂ ಏನು ಪರಿಹಾರ ಕೊಡಲಿಲ್ಲ. ಅಲ್ಲಿ ತಗೊಬಂದು ನಾಯಿ ಥರ ಎಸೆದ್ರು. ಯಾರು ಬಂದು ಏನಾಗಿದೆ ಎತ್ತ ನಿಮಗೆ ಒಂದು ನಮ್ಮ ತೊಟ್ಕೊಳಕ್ಕೆ ಒಂದು ಬಟ್ಟೆ ಇರಲಿಲ್ಲ. ಅವ್ರದ್ದು ಇವ್ರದ್ದು ಇಸ್ಕೊಂಡು ಹಾಕೊಳ್ಳೋ ಪರಿಸ್ಥಿತಿ ಬಂದಿದ್ರು ನಮಗೆ ಯಾರು ಬಂದು ಏನೂ ಕೇಳಲಿಲ್ಲ. ಮಳೆ ನೀರು ಬಂದರೂ ಯಾರು ಬಂದು ಏನೂ ಕೇಳಲ್ಲ, ಏನಾದ್ರೂ ಏನೂ ಕೇಳಲ್ಲ. ರಾಜಕಾರಣಿಗಳು ಯಾವಾಗ ಬರ್ತಾರೆ ಹೇಳಿ? ಓಟ್ ಕೇಳಕ್ಕೆ ಮಾತ್ರ ನಮ್ಮನೆ ನೋಡಕ್ಕೆ ಬರ್ತಾರೆ. ಓ ಹೇಗಿದ್ದೀರಮ್ಮ, ಚೆನ್ನಾಗಿದ್ದೀರಾ, ಅವ್ರು 500 ರೂಪಾಯಿ 1000 ರೂಪಾಯಿ ಕೊಡ್ತೀವಲ್ಲ ಅದ್ರಲ್ಲಿ ಜೀವನ ಮಾಡ್ತೀವೇನೋ ಅಂತ ಬರ್ರಮ್ಮ ಓಟ್ ಹಾಕ್ರಿ, ನಮಗೇ ಓಟ್ ಹಾಕಬೇಕು, ಇವ್ರಿಗೆ ಓಟ್ ಹಾಕಬೇಕು ಅಂತ ಡಿಮ್ಯಾಂಡ್ ಬೇರೆ ಮಾಡ್ತಾರೆ. ಅದು ತಕ್ಕನಂಗೆ ನಮಗೆ ಏನಾದರೂ ಪರಿಹಾರ ಕೊಡ್ಬೇಕು ತಾನೆ? ಏನೂ ಇಲ್ಲ. ಅಲ್ಲಿಂದನೂ ಏನು ಮಾಡಿದ್ರು, ಡೆಮಾಲೇಷನ್ ಮಾಡ್ತಾ ಇದ್ದೀವಿ, ಡೆಮಾಲೇಷನ್ ಮಾಡ್ತಾ ಇದ್ದೀವಿ ಅಂತ ಅಲ್ಲಿಂದನೂ ಓಡಿಸಿದ್ರು. ಮನೆ ಇರಲಿಲ್ಲ, ಕಂಡೋರ್ ಮನೇಲಿ ಒಂದು 4 ದಿವಸ ಇದ್ಬಿಟ್ಟು ಇವಾಗ ಸೀಟಿನ ಮನೇಲಿ ಕಟ್ಕೊಂಡಿದ್ದೀವಿ. ನಮಗೆ ಈ ಥರ ಮಾಡ್ತಾರೆ ಅವರು.
ಈಗ ಆರಾಮಾಗಿದ್ದೀರಾ?
ಇವ್ರ ಮನೇಲೂ ನೋಡಿ ಅಣ್ಣ, ಇವ್ರ ಮನೇಲೂ ಮಳೆ ಬಂದಾಗ್ಲೂ ಇವಾಗಲೂ ಮಳೆ ನೀರು ಬರುತ್ತೆ,
ಓಕೆ. ಮಳೆ ನೀರು ಬಂದಾಗ ನೀವು ಎಲ್ಲಿರ್ತೀರಾ?
ಮನೆ ಒಳಗಡೆನೆ ಬರುತ್ತೆ ಅವ್ರಿಗೆ.
ಅದರಲ್ಲೇ ಇರ್ತೀರಾ?
ಅದ್ರಲ್ಲೇ ಇನ್ನೇನು ಮಾಡ್ತಾರೆ ಕೇಳಿ, ಅವ್ರ ಮನೇಲಿ ಹೆಂಗ್ ಬರುತ್ತೆ ಅಂತ.
ಹೋಗ್ಬೋದು, ಅಧಿಕಾರಿಗಳ ಮನೆಗೆ ಹೋಗ್ಬೋದಲ್ಲ ಇರಾಕೆ?
ಹಾ
ನಾಯಕರ ಮನೆಗೆ ಹೋಗ್ಬೋದಲ್ಲ ಓಟ್ ಕೇಳಕ್ ಬಂದಾಗ?
ಹಾ ಈ ಸತಿ ಬರ್ಲಿ ಅಂತ ಕಾಯ್ತಾ ಇದೀವಲ್ಲ, ಇನ್ನೂ ಇದೇ ಅವಕಾಶ.
ಅವ್ರ ಮನೆಗೆ ಹೋಗಿರ್ಬೋದಲ್ಲ ಮಳೆ ಬಂದಾಗ? ಅಲ್ಲ,
ಓಟ್ ಒಂದೇ ಸತಿ ಮುಗ್ದೋಗಲ್ಲ, ಇವಾಗ್ಲೂ ಬರುತ್ತಲ್ಲ ಓಟು, ಅವಕಾಶ ಬರುತ್ತಲ್ಲ, ಅವಾಗ ಕೇಳ್ತೀವಿ.
ಏನ್ ಕೇಳ್ತೀರಾ?
ಆ ನಮಗೇನ್ ಬಂದ್ ಪರಿಹಾರ ಕೊಟ್ಟಿದ್ದೀರಾ ನೀವು, ನಮ್ಮನೆ ಹತ್ರ ಓಟ್ ಕೇಳಕ್ ಬಂದಿದ್ದೀರಲ್ಲ ಅಂತ.
ಏನ್ ಕೇಳ್ತೀರಾ? ಮಳೆ ಬಂದಾಗ ಕ್ಲಿಯರ್ ಮಾಡಿಲ್ಲ ಅಂತೀರಲ್ಲ, ಮಳೆ ಬಂದಾಗ ಅವ್ರ ಮನೆಗೆ ಹೋಗಿರ್ಬೋದಲ್ಲ ನೀವು ಆರಾಮಾಗಿ?
ಹ್ಮ್ ಹ್ಮ್ ಇರಿಸ್ಕತ್ತಾರ ಅವಾಗ ಯಾರು ಅಂತಾನೆ ಮೂಸ್ ನೋಡಲ್ವಲ್ಲ, ಓಡಿಸ್ತಾರೆ ಹಿಂಗೆ, ನಡೀರಿ ನಡೀರಿ ಅಂತಾರೆ.
ಹೌದಾ? ಅಲ್ಲ, ನಿಮ್ಮ ಹತ್ರ ಓಟ್ ಕೇಳಕ್ ಬಂದಾಗ ಅಂದ್ಮೇಲೆ ನೀವು ಅವ್ರವ್ರು ಹಂಗಿದ್ರೆ ಹೋಗ್ಬೋದಲ್ಲ.
ಅವಾಗೇನ್ ನಮಗ್ ಸೇರಿಸ್ತಾರಾ? ನಮಗ್ ಬಾಗ್ಲತ್ರ ಬಿಟ್ಕೊಳಲ್ಲ, ಓಟ್ ಕೇಳಕ್ ಮಾತ್ರ ಬಾಗ್ಲತ್ರ ಬಿಟ್ಕೋತಾರೆ ಅಷ್ಟೇ.
ಓಕೆ.
ಓಟ್ ಮುಗ್ದೋದ್ಮೇಲೆ ಅವ್ರಿಗೆ ಅವ್ರ ಸೀಟಲ್ಲಿ ಅವ್ರು ಕೂತಿರ್ತಾರಲ್ಲ, ಅವಾಗ ನಾವು ನೆನ್ಪರಲ್ಲ.
ಎಲ್ಲ ಯೋಜನೆಗಳು ಸಿಗ್ತಿದ್ವಾ ನಿಮಗೆ?
ಯಾವ ಯೋಜನೆ?
ಭಾಗ್ಯಗಳು
ನಮಗೆ ಯಾವುದೇ ಥರದ್ದು ಭಾಗ್ಯ.
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ?
ಹಾಂ, ಫ್ರೀ ಬಸ್ಸಲ್ಲಿ ಯಶವಂತಪುರ ಎಲ್ಲ ಓಡಾಡಿದ್ದೀವಿ.
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ? ಈಗ ಒಂದು ಏನಂದ್ರೆ ನನ್ಗೆ ಫ್ರೀ ಬಸ್ ಅಂದ ತಕ್ಷಣ ಹೆಣ್ಮಕ್ಳ ಮುಖದಲ್ಲಿ ಒಂದು ಸ್ಮೈಲ್ ಬರುತ್ತೆ. ಎಲ್ಲೆಲ್ಲಿ ಹೋಗಿದ್ರಿ ಹಂಗಿದ್ರೆ?
ಎಲ್ಲೂ ಹೋಗಿಲ್ಲಪ್ಪ. ನಮ್ಮೂರಿಗೆ ಒಂದು ಎರಡು ಸತಿ ಹೋಗಿದ್ದೀವಿ.
ಯಾವ ಊರು?
ಹಾಸನ ಒಂದು ಎರಡು ಸತಿ ಹೋಗಿದ್ದೀವಿ ಅಷ್ಟೇ.
ಹಾಸನಕ್ಕೆ ಎಷ್ಟು ಸಲ ಹೋಗಿ ಬಂದಿದ್ದೀರಾ? 2000 ರೂಪಾಯಿ ಎಷ್ಟು ಸಲ ಬಂದಿದೆ?
2000 ರೂಪಾಯಿ ನಮಗೆ ರೇಷನ್ ಕಾರ್ಡೇ ಇಲ್ಲ.
ರೇಷನ್ ಕಾರ್ಡೇ ಇಲ್ಲ.
ರೇಷನ್ ಕಾರ್ಡಿಗೆ ಎಷ್ಟು ಸತಿ ಹೋದ್ರೂ ಅದೇ ರೇಷನ್ ಕಾರ್ಡ್ ಏನೋ ಡಿಲೀಟ್ ಆಗಿದೆ ಅಂತ ಸುತ್ತಾಡಿ ಸುತ್ತಾಡಿ ಸಾಕಾಯ್ತು. ನಮಗೆ ರೇಷನ್ ಕಾರ್ಡು ಬಂದಿಲ್ಲ. ನಾವು ರೇಷನ್ ಕಾರ್ಡಲ್ಲೂ 2000 ರೂಪಾಯಿ ಯಾವತ್ತೂ ನಾವು ತಗೊಂಡು ಇಲ್ಲ,
ಈ 2 ವರ್ಷ ಆದ್ರೂ ರೇಷನ್ ಕಾರ್ಡೇ ಮಾಡಿಸ್ಕೊಂಡಿಲ್ಲ. 2 ವರ್ಷದಿಂದ ಹಂಗೆ ಇದ್ದೀರಾ? ತಪ್ಪು ನಿಮ್ದಾ ಅಥವಾ ಅಲ್ಲಿ ಮಾಡ್ಕೊಡೋರು ಏನಾದ್ರು ಹೇಳ್ತಿದಾರಾ?
ಮಾಡಿಕೊಡ್ತಾ ಇಲ್ಲ ನಮಗೆ.
ಏನಂತ?
2-3 ಸತಿ ಅರ್ಜಿ ಹಾಕಿದ್ದೀವಿ, ಅರ್ಜಿನೇ ಇದಾಗಿಲ್ಲ. ನಮ್ಮ ಅತ್ತೆದು ರೇಷನ್ ಕಾರ್ಡು ಡಿಲೇಟ್ ಆಗಿದೆ. 4-5 ಸತಿ ಹೋದರು ಸುತ್ತಾಡಿ ಸುತ್ತಾಡಿ ಮನೇಲೇ ಇದ್ದಾರೆ.
ಓಕೆ, ದುಡ್ಡು ಕೊಟ್ರೆ ಬೇಗ ಮಾಡ್ಕೊಡ್ತಾರಾ?
ಏನಪ್ಪ ಅದು ನಾವು ದುಡ್ಡು ಕೊಟ್ಟು ಇಲ್ಲ, ನಾವು ಮಾಡಿಸ್ಕೊಂಡು ಇಲ್ಲ, ನಾವು ಕೇಳು ಇಲ್ಲ. ನಮ್ಮ ಹತ್ರ ದುಡ್ಡಿಲ್ಲ ನಾವು ಕೊಡೋಣ ಅಂದರೆ ನಾವೇ ದುಡ್ಕೊಂಡು ತಿನ್ನೋದು ಕಷ್ಟ. ನಾವು ಅವ್ರಿಗೆ ಎಲ್ಲಿ ಲಂಚ ಕೊಡೋಣ?
ಅಂದ್ರೆ
ಲಂಚದಿಂದ ನಮಗೆ ಕೆಲಸನೇ ಬೇಡ, ಇಲ್ಲ ಅಂದ್ರೂ ಪರವಾಗಿಲ್ಲ.
ಮತ್ತೆ ಓಟ್ ಬಂದಾಗ, ಓಟ್ ಕೇಳಕ್ ಬಂದಾಗ ನೀವು ದುಡ್ಡು ಇಸ್ಕೊಳಲ್ವಾ? ಅದು ಲಂಚ ತಾನೇ?
ಹಾಂ,
ನಿಮ್ಮ ಓಟನ್ನ ನೋಟಿಗೆ ಮಾರ್ಕೋತೀರಾ ಅಂತಂದ್ರೆ ಅದು ಲಂಚ ತಾನೇ?
ನಾವೇನು ಹೋಗಿರ್ತೀವ, ಬನ್ನಿ ನಮಗೆ ದುಡ್ಡು ಕೊಡಿ ನಾವು ಓಟ್ ಹಾಕ್ತೀವಿ ಅಂತ. ನಮ್ಮ ಇಷ್ಟ ಬಂದವ್ರಿಗೆ ನಾವು ಹಾಕೋದು, ನಮ್ಮ ಮನಸ್ಸಿಗೆ ಅದು ನಮ್ಮ ಹಕ್ಕು. ಅದು ನಾವು ಯಾರನ್ನ ನಾವು ಮಾರ್ಕೊಳ್ಳಲ್ಲ. ನಮ್ಮ ಓಟನ್ನ ಯಾವರಿಗೂ ಯಾವತ್ತೂ ಮಾರ್ಕೊಂಡಿಲ್ಲ ನಾವು.
ಒಬ್ಬೊಬ್ಬ ಭಾರಿ ಐತ್ ಬಿಡ್ರಿ ನೀವು ಒಬ್ರೇ ಅನ್ಸುತ್ತೆ. ಅಂದಂಗೆ ಈಗ ಫ್ರೀ ಬಸ್ನಾಗ ಎಲ್ಲೆಲ್ಲ ಹೋದ್ರಿ?
ಫ್ರೀ ಬಸ್ನಲ್ಲಿ ಹೇಳ್ತಾ ಇದ್ದೀನಲ್ಲ, ಊರಿಗೆ ಒಂದು ಎರಡು ಸತಿ ಹೋಗಿದ್ದೀವಿ. ಸಕಲೇಶ್ಪುರ ನಾವು ಕೆಲ್ಸಕ್ಕೆ ಹೋಗೋದು ಹತ್ರನೇ. ನಾವು ಬಸ್ಸಲ್ಲಂತೂ ಯಾವುದೇ ಎಲ್ಲಿಗೂ ಜಾಸ್ತಿ ಪ್ರಯಾಣ ಮಾಡಿಲ್ಲ ನಾವು.
ಓಕೆ, ಅವು ಹೋಗಲ್ಲ. ಹಂಗಿದ್ರೆ ಯೂಸ್ ಆಗ್ತಿದ್ಯಾ ನಿಮಗೆ ಯೋಜನೆಗಳೆಲ್ಲ?
ಯಾವ ಯೋಜನೆನೂ ಇಲ್ಲ ಅಂದರೆ ಎಲ್ಲಿಂದ ಯೂಸ್ ಆಗ್ತಾಯಿದೆ?
ಅಲ್ಲ, ನಿಮಗೆ ಇದು ಒಂದೇ ಬರ್ತಾ ಇಲ್ಲ, ಬಟ್ ಫ್ರೀ ಬಸ್ಸು ಅದ್ರ ಜೊತೆಗೆ 2000 ರೂಪಾಯಿ ನಿಮ್ಗೆ ಬರಲ್ಲ ಅಲ್ವಾ?
ಹ್ಞೂ
ಬೇಡವಾ ನಿಮ್ಗೆ ಹಂಗಿದ್ರೆ?
ಹಾಂ,
ನಿಮ್ಗೆ ಅನ್ಸಲ್ವಾ ಬೇರೆಯವ್ರಿಗೆಲ್ಲ 2000 ರೂಪಾಯಿ ಬರ್ತಿದೆ ನನಗೂ ಬೇಕು ಅಂತ ಅನ್ಸಲ್ವಾ?
ಬೇಕು, ನಮಗೂ ಬೇಕು. ನಾವು ಆ ರೇಷನ್ ಕಾರ್ಡಿಗೆ ಓಡಾಡಿದ್ದೀವಿ, ನಮಗೆ ರೇಷನ್ ಕಾರ್ಡೇ ಆಗಿಲ್ಲ ಅಂದರೆ ನಮಗೆ ಎಲ್ಲಿಂದ ಬರುತ್ತೆ ಹೇಳಿ?
ಅಂದ್ರೆ ಈಗ ಲಂಚ ಕೊಟ್ರೆ ರೇಷನ್ ಕಾರ್ಡ್ ರೆಡಿ ಆಗುತ್ತೆ,
ಲಂಚ ಕೊಟ್ಟರು ನಾವು ಕೊಡೋದು ಇಲ್ಲ ಬಿಡಿ,
ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಬೇಡ.
ನಮಗೆ ಬೇಡ.
ಎಸ್, ಇಲ್ಲಿ ಗೊತ್ತಾಗ್ತಿದೆ ನಮಗೆ ಲಂಚಕ್ಕೆ ಭ್ರಷ್ಟಾಚಾರಿಗಳಿಂದ ಭ್ರಷ್ಟಾಧಿಕಾರಿಗಳಿಂದ ಕೆಲಸ ಎಲ್ಲ ವೇಗವಾಗಿ ಆಗುತ್ತೆ ಅನ್ನುವಂಥದ್ದು. ಏನಕ್ಕ ಲಂಚ ಇಲ್ಲದೆ ಭ್ರಷ್ಟಾಚಾರ ಇಲ್ಲದೆ ಕೆಲಸಗಳೇ ಆಗೋದಿಲ್ವಾ? ಅಥವಾ ನಿಮ್ಮ ಕೆಲಸ ನೀವು ಹೇಳಿದ್ರೆ ಆಗ್ಲೇ ಮಾತಾಡ್ತಾ ನನ್ನ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಿ. ಸೊ ರೇಷನ್ ಕಾರ್ಡ್ ಇಲ್ಲದೆ ಇರೋದಕ್ಕೆ ಕಾರಣ ದುಡ್ಡು ಕೊಟ್ರೆ ಮಾತ್ರ.
ದುಡ್ಡು ಕೊಟ್ಟರೆ ಆಗುತ್ತೆ ಮೇಡಮ್, ಲಂಚ ಕೊಟ್ಟರೆ ಆಗುತ್ತೆ. ಲಂಚ ಎಲ್ಲಿಂದ ಕೊಡೋಕೆ ಹೋಗೋಣ? ನಾವು ದುಡಿಯೋದು 10 ರೂಪಾಯಿ, ಅವ್ರು ಕೇಳೋದು ಲಂಚ ಕೊಡೋಣ ಅಂದರೆ ನಮ್ಮ ಹತ್ರ ಅಷ್ಟು ಶಕ್ತಿ ಇಲ್ಲ ಮೇಡಮ್. ನಾವು ಯಾವುದೇ ಗೌರ್ಮೆಂಟ್ ಜಾಬಲ್ಲಿ ಇಲ್ಲ ಲಂಚ ಅವ್ರಿಗೆ ಕೊಟ್ಬಿಟ್ಟು ನಾವು ಮಾಡಿಸ್ಕೊಳ್ಳೋಕ್ಕೆ. ನಾವು ಬಡವರು, ನಮಗೇನೋ ಒಂದು ಇವಾಗ ಒಂದು 2000 ರೂಪಾಯಿನೋ ಅಕ್ಕಿದೋ, ಇವಾಗ ಅಕ್ಕಿ ಎಲ್ಲರಿಗೂ ಇಷ್ಟಿಷ್ಟು ಕೊಡ್ತಾರೆ, ನಮಗೂ ಏನೋ ಆಗುತ್ತೆ ಅಂತ ಒಂದು ತಿಂಗಳಿಂದ ನಾವು ಓಡಾಡ್ತಾಯಿದ್ದೀವಿ ಆ ರೇಷನ್ ಕಾರ್ಡಿಗೋಸ್ಕರ. ಏನೇ ಅದು ಬೇಕು ಇದು ಬೇಕು, ಹಿಂದೆಯಿಂದ ಲಂಚ ಕೇಳೋದು, ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ, 5,000 ಕೊಟ್ಟರೆ ರೇಷನ್ ಕಾರ್ಡ್ ಆಗುತ್ತೆ. 5,000ದ ಹಿಂದೆ ಬೇರೆಗಳ ಜನ ಬೇರೆ, ಅದು 5,000 ಅರ್ಜಿ ಹಾಕಕ್ಕೆ 5,000, ಅದ್ರ ಹಿಂದೆ ನಾವು ಇಸ್ಕೊಳ್ಳೋವರೆಗೂ ನಮ್ಮ ಹತ್ರ ಅಷ್ಟು ದುಡ್ಡಿರಲಿಲ್ಲ, ನಾವು ಲಂಚ ಕೊಡೋಕ್ಕಾಗಲ್ಲ ಅಂತ ಬಂದ್ಬಿಟ್ವಿ ಮೇಡಮ್.
ಓಕೆ, ಈಗ ನೀವು ಲಂಚ ಕೊಡಕ್ ಆಗ್ದೇನೆ ಎಷ್ಟು ವರ್ಷದಿಂದ ರೇಷನ್ ಕಾರ್ಡ್ಗೋಸ್ಕರ ಅಲ್ದಾಡ್ತಿದ್ದೀರ?
2 ವರ್ಷದಿಂದ.
2 ವರ್ಷದಿಂದ. ಓಕೆ, ಈಗ ಸಡನ್ ಆಗಿ ನೀವು ಲಂಚ ಕೊಡೋಕೆ ಒಪ್ಕೊಂಡ್ರೆ ಎಷ್ಟು ನಿಮಿಷದಲ್ಲಿ ನಿಮ್ಗೆ ರೇಷನ್ ಕಾರ್ಡ್ ಕೈಯಲ್ಲಿ ಸಿಗುತ್ತೆ?
15 ದಿವಸದಲ್ಲಿ ಎಲ್ಲ ಸಿಗುತ್ತೆ.
15 ನಿಮಿಷದಲ್ಲಿ ಕೊಡ್ತೀನಿ ಅಂತಾರೆ.
15 ದಿವಸದಲ್ಲಿ ನಮ್ಮ ಮನೆಗೆ ರೇಷನ್ ಕಾರ್ಡ್ ಬಂದ್ಬಿಡುತ್ತೆ, ಅಕ್ಕಿನೂ ತಗೋಬೋದು ನಾವು.
ಆರಾಮಾಗಿರ್ಬೋದು. ಎಸ್, ನಾವು ಗಮನಿಸಬೇಕಾಗಿರುವಂಥದ್ದು, ದುಡ್ಡು ಕೊಟ್ರೆ ನಿಮ್ಮ ಕಾರ್ಡ್ಗಳು ನಿಮ್ಮ ಮನೇಲಿರುತ್ತೆ, ದುಡ್ಡು ಕೊಡದೇ ಇದ್ರೆ ನಿಮಗೂ ಕಾರ್ಡಿಗೂ ಸಂಬಂಧ ಇಲ್ಲ ಅನ್ನೋ ರೀತಿಲಿ.
ನಾನು ಮೊನ್ನೆನೇ ಹೋಗಿ ಫಸ್ಟ್ ಒಂದು ಸತಿ ಇನ್ಕಮ್ ಮಾಡಿಸ್ದೆ, ಅದು ಸರಿ ಇಲ್ಲ ಅದಾಗಲ್ಲ ಅಂದರು. ಮೊನ್ನೆ ಹೋಗಿ ಮತ್ತೆ ಮಾಡಿಸಿದ್ದೀನಿ ಮೇಡಮ್. ಮೊನ್ನೆ ಹೋಗಿ ಮತ್ತೆ ಮಾಡಿಸ್ಕೊಂಡು ರೇಷನ್ ಕಾರ್ಡಿಗೆ ಅಲಿತಾ ಇದ್ದೀವಿ. ನಮ್ಮ ಕೈಲಿ ಆಗ್ತಾಯಿಲ್ಲ ಮೇಡಮ್ ಅದು.
ಎಸ್, ಓಕೆ. ಏನಾದರೂ ಹೇಳಿದ್ರ ನಿಮಗೆ ಅಧಿಕಾರಿಗಳು ಇಷ್ಟೇ ಕೊಡಬೇಕು, ಇಷ್ಟೇ ರೂಲ್ಸು, ಹಿಂಗೆ ದುಡ್ಡು ಕೊಟ್ರೆ ಮಾಡ್ಕೊಡ್ತೀವಿ ಅಂತ ಡೈರೆಕ್ಟಾಗಿ ಹೇಳ್ತಾರ?
ಹಾಂ ದುಡ್ಡು ಕೊಟ್ಟರೆ ಮಾಡ್ಕೊಡ್ತೀನಿ ಅಂತ ಇದ್ದಾರೆ ಮೇಡಮ್. ಹಾಂ, ಹೇಳ್ತಾರೆ. ಅವ್ರು ಯಾವ ರೀತಿ ಹೇಳ್ಬೇಕು ಅದನ್ನು ನಾವು ಹೇಳಬೇಕಾ ಮೇಡಮ್? ನೀವು ನಿಮ್ಮ ಹತ್ರ ನಾವು ಹೇಳೋ ಅಂತ ಇದ್ದೀವಾ? ಅವ್ರು ಯಾವ ರೀತಿ ಕೇಳ್ಬೇಕು ಅದನ್ನು ಆ ರೀತಿ ನಮಗೆ ಕೇಳ್ತಾ ಇದ್ದಾರೆ.
ನೀವು ಇದನ್ನ ಬೇಕು ಇಲ್ಲಿ ಸಂಬಂಧಪಟ್ಟಂತವ್ರಿಗೆ ಹೇಳಿದ್ರ ಈ ರೀತಿಯಾಗಿ ರೇಷನ್ ಕಾರ್ಡ್ಗೆ ಇಷ್ಟು ದುಡ್ಡು ಕೇಳ್ತಿದ್ದಾರೆ ಅಂತ ನೀವೇನಾದರೂ ಹೇಳಿದ್ರ?
ನಾವು ಯಾರಿಗೂ ಹೇಳಿಲ್ಲ ಮೇಡಮ್.
ಯಾಕೆ ಭಯ ಪಡ್ತಾ ಇದ್ದೀರ?
ಹ್ಞೂ, ಯಾಕೆ ಅವ್ರ ಹತ್ರ ಹೇಳಬೇಕು? ಅವರು ನೋಡಿ ಮೇಡಮ್, ಗೌರ್ಮೆಂಟ್ ಕೆಲಸದಲ್ಲಿರೋರ ಬಗ್ಗೆ ನಾವೇನಾದರೂ ಹೇಳಿದ್ರೆ ಅದಕ್ಕೆ ಹಿಂದೆ ಜನ ಏನು ಮಾಡ್ತಾರೆ ಹೇಳಿ, ನಮ್ಮದೇ ತಪ್ಪು ಅಂತಾರೆ, ನಮಗೆ ಹಿಂದೆ ಟೋಡ್ ಜಾಸ್ತಿಗಳು ಕೊಡ್ತಾರೆ. ಆ ಥರ ಸಮಸ್ಯೆನೇ ಬೇಡ ನಮಗೆ, ರೇಷನ್ ಕಾರ್ಡೇ ಬೇಡ ಅಂತ ನಾವಿದ್ದೀವಿ ಮೇಡಮ್.
ಎಸ್, ಭ್ರಷ್ಟ ಅಧಿಕಾರಿಗಳಿಂದ ಇವತ್ತು ಜನಸಾಮಾನ್ಯರ ಕೆಲಸಗಳು ಪೆಂಡಿಂಗ್ ಉಳಿತಾ ಇರುವಂತದ್ದು, ಕಚೇರಿಗೆ ಕಚೇರಿಗೆ ಅಂತ ಹೇಳಿ ಜನರು ಅಲ್ದಾಡುವಂತಹದ್ದು. ಆದ್ರೂ ಸಹ ಯಾವುದೇ ಕೆಲಸಗಳಾಗಲ್ಲ. ನೀವು ದುಡ್ಡು ಕೊಟ್ರೆ ಈಸಿಯಾಗಿ ಒಂದು ವರ್ಷದಲ್ಲಿ ಆಗ್ಬೇಕಾಗಿರುವಂತಹ ಕೆಲಸ 10 ನಿಮಿಷದಲ್ಲಿ ಆಗುವಂತ ಸ್ಥಿತಿಯಲ್ಲಿ ಇವತ್ತು ನಾವು ತಲುಪಿದ್ದೀವಿ. ಸರ್, ನಾನು ಪ್ರಶ್ನೆ ಕೇಳೋಣ ಅನ್ಕೊಂಡೆ, ನಿಮ್ಮ ಏರಿಯಾದ ಸ್ಥಿತಿ ನೋಡಿ ಕೇಳೋದೇ ಬೇಡ. ಹೆಂಗಿದೆ ಜೀವನ?
ಜೀವನ ಅಂದರೆ ಅತ್ತ ಇಲಿ ಇತ್ತ ಪುಲಿ ಅನ್ನೋ ಥರ ಆಗಿದೆ. ಬದುಕೋಬೇಕೋ ಬೇಡೋ ಅನ್ನೋ ಥರ ಆಗಿದೆ. ಇವಾಗ ಹೇಗೋ ನಾವು ಜೀವನ ನಡೆಸ್ಬೇಕಲ್ಲ ಅಂತ ನಡೆಸ್ಬೇಕಷ್ಟೆ. ಯಾಕೆಂದರೆ ಜೋರ ಮಳೆ ಬಂತು ಅಂದರೆ ನಾವು ನೈಟು ನಿದ್ದೆ ಮಾಡೋಕ್ಕಾಗಲ್ಲ. ನೀರು ಆ ಕಡೆ ಕಂಪೌಂಡಿಂದ ನೀರು ಹರಿದು ಬರ್ತದೆ. ಒಂದು ದಿವಸ ಕಂಪೌಂಡ್ ಬಿದ್ದೋಗಿ ನೀರೆಲ್ಲ ಮನೆಯೊಳಗೆ ನುಗ್ಗಿ ಇವ್ರ ಮನೆ ನಮ್ಮ ಮನೆ ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಅಲ್ಲೆಲ್ಲ ಸ್ವಲ್ಪ ಜಾಗ ಕೊಟ್ಟರು, ಅಲ್ಲೇ ಇದ್ದೀವಿ. ಆಮೇಲೆ ಅದು ಡೆಮೊಲೇಷನ್ ಮಾಡ್ತೀವಿ, ನಿಮ್ಮ ಜಾಗಕ್ಕೆ ನೀವು ಹೋಗಿ ಅಂತ ಹೇಳಿದ್ರು. ಆಮೇಲೆ ಏನೋ ಅವ್ರಿವ್ರ ಹತ್ರ ಸಾಲ ಮಾಡಿ ಅದನ್ನು ರೆಡಿ ಮಾಡಿಕೊಂಡು ಇಲ್ಲಿ ಬಂದಿದ್ವಿ. ಮೊನ್ನೆ ದಿವಸನೂ ಜೋರ ಮಳೆ ಬಂದಾಗ ನೀರೆಲ್ಲ ಒಳ ನುಗ್ಗಿದ್ದೀವಿ. ಅವಾಗ ಇವರು ಮತ್ತೆ ನೀರು ನುಗ್ಗಿದೆ.
ನೀರು ಹಂಗೆ ಬರ್ತೈತೆ ಸೇಮ್, ಫಸ್ಟ್ ಹೆಂಗ್ ಬರ್ತೈತೆ ಹಂಗೆ ನೀರು ಬರ್ತೈತೆ.
ಅವಾಗ ನೋಡಿ ಯಾರನ್ನು ಕರ್ಕೊಬಂದು ಸ್ವಲ್ಪ ಸಿಮೆಂಟು ಜಲ್ಲಿ ಎಲ್ಲ ಹಾಕಿ ನೀರು ಬರ್ದಿದ್ದಾಗ ಸ್ವಲ್ಪ ಇದು ಮಾಡಿದ್ದೀವಿ.
ನೀವು.
ಇನ್ನು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಈ ಥರ ಪರಿಸ್ಥಿತಿ ಇದೆ.
ಸರ್, ಈಗ ಮನೆ ಯಜಮಾನ್ರು ತಾವು, ಮನೆಯನ್ನ ನಿಭಾಯಿಸುವಂಥದ್ದು ಎಲ್ಲ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ.
ಹೌದು
ನಿಮ್ಮ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ.
ಹೌದು.
ಅವರು ಮಳೆ ಬಂದಾಗ ರಸ್ತೆಗೆ ಬಂದು ನಿಲ್ಲೋದು ಅಂತಂದ್ರೆ ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಏನು ಅನಿಸುತ್ತೆ ಅಂದರೆ ನಾವು ಅದಕ್ಕಿಂತ ಜಾಸ್ತಿ ಏನು ಮಾಡೋಕ್ಕಾಗಲ್ಲಲ್ಲ ನಮಗೆ. ಮಕ್ಕಳಿಗೆ ಸೇಫಾಗಿ ಜಾಗದಾಗ ಸ್ವಲ್ಪ ಎತ್ತರದಲ್ಲಿ ನಿಲ್ಲಿಸ್ತೀವಿ, ಮಂಚದ ಮೇಲೆ ನಿಲ್ಸ್ಕೊಂಡಿರ್ತೀವಿ. ಅದು ಜಾಸ್ತಿ ಮಳೆ ಬಂತಂದರೆ ಆಚೆ ಎಲ್ಲ ಕರ್ಕೊಬಂದು ನಿಲ್ಸ್ಕೊತೀವಿ. ಏನು ಮಾಡೋಕ್ಕಾಗತ್ತೆ, ಜೀವನ ನಡೆಸ್ಬೇಕಲ್ಲ. ನಮಗಿನ್ನು ಬಾಡಿಗೆ ಕೊಟ್ಟು ಮನೆ ಮಾಡೋಕ್ಕಾಗಲ್ಲ ನಮ್ಮ ಸ್ಥಿತಿಯಲ್ಲಿ.
ಓಕೆ, ನಾನು ಒಂದು ಘಟನೆಯನ್ನ ಇಲ್ಲಿ ಕೇಳ್ಪಟ್ಟೆ ಸ್ಥಳೀಯರಿಂದ. ಒಬ್ಬಳು ಪ್ರೆಗ್ನೆಂಟ್ ಇರುವಂತಹ ಹೆಣ್ಮಗಳು ಜೋರಾದ ಮಳೆಯಲ್ಲಿ ಕೊಚ್ಚಿ ಹೋಗಿದ್ರು ಅಂತ ಹೇಳಿ.
ಹೌದು, ಅದೇ ನಾ ಹೇಳದ್ನಲ್ಲ, ಅದು ಕಂಪೌಂಡ್ ಬಿದ್ದೋಗಿ ಮಳೆ ನೀರು ರಭಸವಾಗಿ ಬಂದು ನೀರು ಹೋಗೋ ಜಾಗನೇ ಸಾಕಾಗದೆ ಎಲ್ಲ ಕಡೆ ನೀರು ಕೊಚ್ಕೊಂಡು ಹೋಗಿ ಅದರಲ್ಲಿ ಎಲ್ಲ ಸುಮಾರು ಜನ ಬಸ್ರಿ ಹೆಂಗಸು ಮಕ್ಕಳು ಮರಿ ಎಲ್ಲ ಕೊಚ್ಕೊಂಡು ಹೋಗಿದ್ದಾರೆ. ಈ ಮನೆಯಲ್ಲಿ ತುಂಬ ಸಾಮಾನುಗಳೆಲ್ಲ ಇತ್ತು, ಅವ್ರ ಸಾಮಾನು ಗೀಮಾನೆಲ್ಲ ರೋಡಿಗೆ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ತುಂಬ ಹಾನಿಯಾಗಿತ್ತು. ಆ ಟೈಮಲ್ಲೇ ನಮ್ಮನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದು.
ಸರ್, ನಾವು ಈ ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕ ಯುಗ ಅಂತ ಹೇಳ್ತೀವಿ, ಡೆವಲಪ್ ಆಗ್ತಾ ಇರುವಂತಹ ದೇಶ ಅಂತ ಹೇಳ್ತೀವಿ, ಬದಲಾಗ್ತಿರುವಂತಹ ನಮ್ಮ ರಾಜ್ಯ ಅಂತ ಹೇಳ್ತೀವಿ.
ಯಾರಿಗೂ ಪರಿಹಾರ ಕೊಟ್ಟಿಲ್ಲ, ಯಾರು ಬಂದಿಲ್ಲ ಅಲ್ಲಿ. ಹೌದು
ಆದ್ರೂ ಈ ಎಲ್ಲದರ ಮಧ್ಯೆ ಇವತ್ತು ಇಂಥ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ಇದಕ್ಕೆ ಕಾರಣ ಅಧಿಕಾರಿಗಳಂತ ಹೇಳ್ತೀರಾ, ರಾಜಕೀಯ ಅಂತ ಹೇಳ್ತೀರಾ, ಅಥವಾ ಜನಸಾಮಾನ್ಯರ ತಪ್ಪಿದೆ ಅಂತ ಹೇಳ್ತೀರಾ?
ಹೌದು. ಇಲ್ಲ, ಜನಸಾಮಾನ್ಯ ತಪ್ಪು ಇದೆ, ರಾಜಕಾರಣಿಗಳದ್ದು ತಪ್ಪಿದೆ. ಯಾಕೆಂದ್ರೆ ಅಧಿಕಾರಿಗಳು ರಾಜಕಾರಣಿಗಳು ಇಬ್ಬರು ಶಾಮೀಲಾದ್ರೇ ಈ ಥರ ಆಗೋದು. ಯಾಕೆ ರಾಜಕಾರಣಿಗಳು ಕರೆಕ್ಟ್ ಆಗಿದ್ರೆ ಅಧಿಕಾರಿಗಳು ಕರೆಕ್ಟ್ ಆಗ್ತಾರೆ. ಅವರಿಗೆ ಕೆಲಸ ಮಾಡೋಕೆ ಸಪೋರ್ಟ್ ಕೊಡ್ಬೇಕು ಇವರು ರಾಜಕಾರಣಿಗಳು. ಲಂಚ ಅನ್ನೋದು ಮುಟ್ಟಬಾರ್ದು, ನೀವು ನಿಷ್ಠೆಯಿಂದ ಕೆಲಸ ಮಾಡಿ, ಜನರ ಸೇವೆ ಮಾಡಿ, ಜನರಿಗೆ ಏನು ಸಮಸ್ಯೆ ಇದೆ ಖುದ್ದಾಗಿ ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಅದನ್ನೇ ಕರೆಕ್ಟಾಗಿ ಅವರಿಗೆ ಮನೆಗೆ ತಲುಪುವಂಥ ಕೆಲಸ ಮಾಡಿ ಅಂತ ಹೇಳ್ಬೇಕು ಇವ್ರು ರಾಜಕಾರಣಿಗಳು. ಆವಾಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡ್ತಾರೆ. ಇಲ್ಲ ನೀನು ಇಷ್ಟು ತಗೋ, ಅದ್ರಾಗ ಇಷ್ಟು ಪರ್ಸೆಂಟ್ ನನ್ಗೆ ಕೊಡು ಅಂತ ಹೇಳಿದ್ರೆ ಆ ಯಾವ ಕೆಲಸನೂ ಆಗಲ್ಲ. ರೋಡಿಗೆ 1 ಕೋಟಿ ಸ್ಯಾಂಕ್ಷನ್ ಮಾಡಿದ್ರೆ 25 ಲಕ್ಷ ಖರ್ಚು ಮಾಡು, 75 ಲಕ್ಷ ತಗೊಂಬ, 25 ನೀವು ಹಂಚ್ಕೊಡ್ರಿ, 50 ನನ್ಗೆ ಕೊಡ್ರಿ ಅಂದರೆ ಯಾವ ಸಮಸ್ಯೆ ಬಗೆಹರುತ್ತೆ ಹೇಳಿ? ಆ ರೋಡು ಹೊಂಡಗಂಡಿ ಹಾಗೆ ಇರ್ತದೆ, ಮುಚ್ಚಕ್ಕಾಗಲ್ಲ, ಅರ್ಧ ಬರ್ಧ ಕೆಲಸ ಆಗುತ್ತೆ, ಯಾವುದೂ ಪರಿಹಾರ ಆಗಲ್ಲ. ಹಾಗೆ ಇದು ಕೂಡ ಈ ಕೆಲಸ ಆಗ್ಬೇಕಂದ್ರೆ ಎಲ್ಲ ಅಧಿಕಾರಿಗಳು ರಾಜಕಾರಣಿಗಳು ಇಬ್ಬರು ಸೇರಿ ಮಾಡಿದ್ರೇ ಆಗೋದು, ಒಬ್ಬರು ಸೇರಿ ಮಾಡೋಕ್ಕಾಗಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬ್ರ್ಯಾಂಡ್ ಬೆಂಗಳೂರಿನ ಸ್ಥಿತಿಗತಿ. DK Shivakumar ಅವರ ಕನಸಿನ ಬೆಂಗಳೂರಿನ ಸ್ಥಿತಿಗತಿ ಹೆಂಗಿದೆ ಅಂತ ಹೇಳಿ. ಎತ್ತರಕ್ಕೆ ಕಾಣುವಂತಹ ಬಿಲ್ಡಿಂಗ್ ಗಳನ್ನ ನೋಡಿ ನೀವೆಲ್ಲ ಮಾರು ಹೋಗ್ತಾ ಇದ್ದೀರಾ. ಬೆಂಗಳೂರು ಎಷ್ಟು ಚಂದ ಇದೆ, ಸಿಲಿಕಾನ್ ಸಿಟಿ ಹೆಂಗಿದೆ, IT city, ಉದ್ಯಾನ ನಗರಿ ಅಂತ ಕೇವಲ ಹೆಸರಿಗೆ ಮಾತ್ರ ಸೀಮಿತವಾಗಿದೆ. ಒಳಗಡೆ ಹೋದ್ರೆ ಮಾತ್ರ ಗೊತ್ತಾಗೋದು ಬೆಂಗಳೂರಿನಲ್ಲಿ ಜನರು ಎಷ್ಟು ನರಳುತ್ತಾ ಇದ್ದಾರೆ ಅಂತ ಹೇಳಿ. ಅಧಿಕಾರಿಗಳ ಅಧಿಕಾರದ ಅಮಲಿನಲ್ಲಿ ಅವರು ಬದುಕ್ತಾ ಇದ್ದಾರೆ, ಜನರ ಸಮಸ್ಯೆಯನ್ನ ಕೇಳೋರಿಲ್ಲ. ಇದು ಆಶ್ರಯ ನಗರದ ಜನರ ಪ್ರಾಬ್ಲಮ್. ಕೇವಲ ಇದು ಪ್ರಾಬ್ಲಮ್ ಅಲ್ಲ, ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಬದುಕುವಂತ ಪರಿಸ್ಥಿತಿಯಲ್ಲಿ ಇಲ್ಲಿರುವಂತಹ ಸ್ಥಳೀಯರಿದ್ದಾರೆ. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆ.